Akashvani Kalaburagi. ಮಾತೆ ಕಥೆ ಜೀವನ ಸಂಪುಟದ ಯಾನ. ಇಂದಿನ ಅತಿಥಿಗಳು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸುರಪುರದ ರಂಗಂಪೇಟೆಯ ಕನ್ನಡ ಸಾಹಿತ್ಯ ಸಂಘದ ಅಧ್ಯಕ್ಷರಾದ ಸೂಗೂರೇಶ ವಾರದ್, ಉಪಾಧ್ಯಕ್ಷರುಗಳಾದ ಶರಣಗೌಡ ಜೈನಾಪುರ್ ಹಾಗೂ ಸೋಮರಾಯ ಶಾಖಾಪುರ್. ಮಾತಿನ ಮಂಟಪದಲ್ಲಿ ಜೊತೆಯಾಗುವವರು ಡಾಕ್ಟರ್ ಸದಾನಂದ್ ಪೆರ್ಲಾ.
ಆತ್ಮೀಯ ಶ್ರೋತೃ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಮಾತೆ ಕತೆಗೆ ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ಮಾತೆ ಕಥೆಯಲ್ಲಿ ಇದುವರೆಗೆ ಸಾಧಕರ ಮಾತುಗಳನ್ನು ಹಂಚಿಕೊಂಡಿದ್ದೆವು. ಆದರೆ ಇವತ್ತು ಒಂದು ಸಂಸ್ಥೆ, ಒಂದು ಸಂಘ ಸಾಧಿಸಿದ ಸಾಧನೆಯ ಹೆಜ್ಜೆಗಳನ್ನು ದಾಖಲಿಸುವಂತ ಮಾತಿನ ಮಂಟಪ ಇದಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲೇ ಸುರಪುರದ ರಂಗಂಪೇಟೆ ತಿಮ್ಮಾಪುರದ ಕನ್ನಡ ಸಾಹಿತ್ಯ ಸಂಘ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿರತಕ್ಕಂಥ ಸಂಘ. ಯಾಕೆಂದ್ರೆ ಸ್ವಾತಂತ್ರ್ಯೋತ್ತರ ಕಾಲದಲ್ಲೇ ಅದು ಹುಟ್ಟಿಕೊಂಡು ಕನ್ನಡದ ಕಾಯಕವನ್ನ ನಿರಂತರವಾಗಿ ಮಾಡಿ ಕನ್ನಡದ ನಿತ್ಯೋತ್ಸವವನ್ನು ಮಾಡ್ತಾ ಕನ್ನಡದ ಒಂದು ವಾತಾವರಣವನ್ನು ಸೃಷ್ಟಿಸಿದ ಹೆಗ್ಗಳಿಕೆಯ ಸಂಸ್ಥೆ. ಮಹಾನ್ ನಾಯಕರೆಲ್ಲ ಕನ್ನಡವನ್ನ ಕಟ್ಟುವ ಕಾಯಕವನ್ನ ಹೊತ್ತು ಇಡೀ ನಾಡಿಗೆ ಒಂದು ಆದರ್ಶಪ್ರಾಯವಾಗಿರ್ತಕ್ಕಂಥ ಸಂಸ್ಥೆಯಾಗಿ ಇದೀಗ ಎಂಬತ್ತೊಂದನೇ ವರ್ಷವನ್ನ ಆಚರಿಸ್ತಾ ಇದೆ. ಸುಮಾರು ಎಂಬತ್ತೊಂದು ವರ್ಷಗಳ ಕಾಲಘಟ್ಟದಲ್ಲಿ ಮಾಡಿದ ವಿಧಾಯಕ ಕನ್ನಡದ ಕೆಲಸಗಳಿಗಾಗಿ ಕರ್ನಾಟಕ ಸರ್ಕಾರವು ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಒಂದು ಸಂಸ್ಥೆ ಒಂದು ಪ್ರಶಸ್ತಿಯನ್ನು ಪಡೆಯುತ್ತಿದೆ ಅಂದ್ರೆ ಅಲ್ಲಿ ವಿಧಾಯಕ ಕೆಲಸಗಳಾಗ್ತವೆ. ಕನ್ನಡವನ್ನ ಕಟ್ಟುವ ಕಾಯಕವನ್ನ ಬಹಳ ಕಾಯವಾಚ ಮನಸ ಮಾಡಿದ್ದಾರೆ ಅನ್ನುವ ಕಾರಣಕ್ಕಾಗಿ ಈ ಪ್ರಶಸ್ತಿ ಸಲ್ತದೆ. ಇಂತಹ ಪ್ರಶಸ್ತಿಯನ್ನು ಪಡೆದ ಕನ್ನಡ ಸಾಹಿತ್ಯ ಸಂಘ ನಿರಂತರವಾಗಿ ಕನ್ನಡದ ಕೆಲಸವನ್ನು ಹೇಗೆ ಮಾಡ್ತಾ ಬಂತು ಮತ್ತೆ ಹೇಗೆ ಮಾಡ್ತಾ ಇದೆ ಅನ್ನುವ ಈ ಮಾತಿನ ಮಂಟಪಕ್ಕೆ ಜೊತೆಯಾಗುವವರು ಕನ್ನಡ ಸಾಹಿತ್ಯ ಸಂಘ ರಂಗಪೇಟೆ ತಿಮ್ಮಾಪುರದ ಅಧ್ಯಕ್ಷರಾಗಿರ್ತಕ್ಕಂಥ ಸೂಗುರೇಶ್ ವಾರದ್ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಸರ್.
ಹಾಗೆ ನಮ್ಮೊಡನೆ ಸಂಘದ ಉಪಾಧ್ಯಕ್ಷರಾದ ಶರಣಗೌಡ ಪಾಟೀಲ್ ಜೈನಾಪುರ ಅವರಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಗೆ ನಮ್ಮ ಜೊತೆಗೆ ಮತ್ತೊಬ್ಬ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸೋಮರಾಯ ಶಾಖಾಪುರ ಅವರಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ ಸರ್.
ನಮಸ್ಕಾರ.
ಕನ್ನಡ ಸಾಹಿತ್ಯ ಸಂಘಕ್ಕೆ ಎಂಬತ್ತೊಂದು ವರ್ಷಗಳ ಹರೆಯ. ಇಂತಹ ಸಂದರ್ಭದಲ್ಲಿ ಶತಮಾನೋತ್ಸವವನ್ನು ಆಚರಿಸುತ್ತಿರುವ ಕಾಲಘಟ್ಟಕ್ಕೆ ಸಮೀಪಿಸುತ್ತಿರುವಂಥ ಕಾಲಘಟ್ಟದಲ್ಲಿ ಕನ್ನಡ ಕಾಯಕ ಮಾಡಿದ್ದಕ್ಕಾಗಿ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವದಂಥ ಪ್ರತಿಷ್ಠಿತ ಪ್ರಶಸ್ತಿಯನ್ನ ಗೌರವವನ್ನು ಕೊಟ್ಟು ಸತ್ಕರಿಸಿದೆ. ಈ ಬಾರಿಯ ರಾಜ್ಯೋತ್ಸವದ ಸಂದರ್ಭದಲ್ಲಿ ಬೆಂಗಳೂರು ರಾಜಧಾನಿಯಲ್ಲಿ ಈ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದೀರಿ. ಅಧ್ಯಕ್ಷರಾಗಿ ಈ ಸಂದರ್ಭದಲ್ಲಿ ನೀವೇನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಕನ್ನಡ ಸಾಹಿತ್ಯ ಸಂಘದ ಅಧ್ಯಕ್ಷರಾಗಿ ನಾನು ಹೇಳಬೇಕಂತಂದರೆ, ಈ ಒಂದು ಎಂಬತ್ತೊಂದು ವರ್ಷದ ಸಂಘಕ್ಕೆ ನನ್ನ ದೃಷ್ಟಿಯಲ್ಲಿ ಕನ್ನಡದ ಕಟ್ಟಾಳಾದ ಬುದ್ಧಿವಂತ ಶೆಟ್ಟಿ ಅವರು ಇರುವಾಗಲೇ ಒಂದು ಸಲ ವೈಯಕ್ತಿಕವಾಗಿ ಅವರಿಗೆ ಹಾಗೂ ನಮ್ಮ ಸಂಘಕ್ಕೆ ಸಿಗಬೇಕಾಗಿತ್ತು ಎಂದು ನನ್ನ ಅನಿಸಿಕೆ.
ಹ್ಮ್ ಜೈನಪುರ ಅವರೇ, ನೀವೇನು ಹೇಳ್ತೀರಿ?
ಕನ್ನಡ ಸಾಹಿತ್ಯ ಸಂಘ ನಡೆದು ಬಂದಂಥ ಇತಿಹಾಸ ಏನಿದೆಲ್ಲ ಅದು ಎಂಬತ್ತೊಂದು ವರ್ಷ, ಅದು ಒಂದು ದೊಡ್ಡ ದಾಖಲೆ.
ಹ್ಮ್
ಕಲ್ಯಾಣ ಕರ್ನಾಟಕದಲ್ಲಿರ್ತಕ್ಕಂಥ ದೊಡ್ಡ ಸಂಘಗಳಲ್ಲಿ ಕೂಡ ಇದು ಒಂದು ಅತ್ಯಂತ ಅದ್ಭುತ ಸಂಘ ಅಂತ ಈಗಾಗಲೇ ನಾಡಿನ ಜನಪ್ರಿಯ ಕವಿ, ಕಲಾವಿದರು, ಸಾಹಿತಿಗಳು ಈಗಾಗಲೇ ಗುರುತಿಸಿಕೊಂಡಿರ್ತಕ್ಕಂಥ ಸಂದರ್ಭ ಇದು.
ಹ್ಮ್
ಅಂಥ ಸಂದರ್ಭದಲ್ಲಿ ನಮಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದ್ದು ಭಾಳ ಹೆಮ್ಮೆ ಇದೆ, ಸಂತೋಷ ಇದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಉಪಾಧ್ಯಕ್ಷರಾದ ಸೋಮರಾಯ ಶಾಖಾಪುರ ಅವರು ಏನಂತೀರಿ?
ಭಾಳ ಸಂತೋಷ ಆಗ್ತದೆ.
ಹಾಂ
ಯಾಕಂದರೆ ಎಂಬತ್ತೊಂದು ವರ್ಷದಿಂದ ಸುಮಾರು ಜನ ಅಲ್ಲಿ ದುಡಿದು ಇದು ಮಾಡಿ ಹೋದಾರ.
ಹಾಂ ಹ್ಮ್
ಈ ಒಂದು ಎಂಬತ್ತೊಂದು ಅಂದರೆ ಸೂಗೂರೇಶ ವಾರದ ಅಧ್ಯಕ್ಷರಾದಾಗ ನಮ್ಮನ್ನು ಒಂದು ಒಂದು ಉಪಾಧ್ಯಕ್ಷ ಸ್ಥಾನ ಕೊಟ್ಟು ತಮ್ಮ ಜೊತೆಯಲ್ಲಿ ನಮ್ಮನ್ನು ದುಡಿಸಿಕೊಂಡು ಬೆಂಗಳೂರಲ್ಲಿ ಹೋಗಿ ಪ್ರಶಸ್ತಿ ತಗೋ ಹೊತ್ನಾಗ ನಮ್ಮನ್ನು ಕೂಡ ಕರ್ಕೊಂಡೋಗಿದ್ರು.
ಹಾಂ ಹಾಂ
ಅಲ್ಲಿ ಹೋಗದೇ ಇರಲ್ಲ, ನಾವು ಮುಂದ್ಗಡೆ ಕುಂತು ನೋಡಿದ್ವಲ್ಲ, ನಿಜವಾಗಲೂ ಬಹಳ ಸಂತೋಷ, ಭಾಳ ಹೆಮ್ಮೆ ಅನಿಸ್ತು.
ಹಾಂ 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 ಅಂದರೆ ಇಂಥ ಒಂದು ಪ್ರಶಸ್ತಿ ಬಂದದ್ದು ಇಡೀ ಸಮಿತಿಗೆ ಮತ್ತು ನಾಡಿನ ಜನತೆಗೆ ಬಹಳ ಹೆಮ್ಮೆಯ ಸಂಗತಿ.
ರಂಗಂಪೇಟೆ ಮತ್ತು ತಿಮ್ಮಾಪುರ ಜನರಿಗೆ ಖುಷಿನೇ ಖುಷಿ, ಹಬ್ಬದ ವಾತಾವರಣ.
ಹಬ್ಬದ ಸಡಗರ, ಬಹಳ ಮುಖ್ಯವಾಗಿ ಒಂದು ಸಂಘ ಈ ರೀತಿಯ ಪ್ರಶಸ್ತಿಯನ್ನು ಪಡೆದಿದೆ ಅಂತ ಹೇಳಿದರೆ ಅದು ಒಳ್ಳೆಯ ಕೆಲಸ ಮಾಡಿದೆ ಎಂಬುದು ಅರ್ಥ. ಆ ನೆಲೆಯಲ್ಲಿ ಈ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಏನೇನು ಕೊಟ್ಟರು ಅಧ್ಯಕ್ಷರೇ?
ಈ ಸಲ ನಮಗೆ ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಐದು ಲಕ್ಷ ರೂಪಾಯಿಯ ಚೆಕ್ಕನ್ನು ಮತ್ತು ಎರಡೂವರೆ ಗ್ರಾಮದ ಒಂದು ಚಿನ್ನದ ಪದಕವನ್ನು ಮತ್ತು ಪ್ರಶಸ್ತಿಯ ಒಂದು ಫಲಕವನ್ನು ನೀಡಿ ನಮ್ಮನ್ನು ಗೌರವಿಸಿದ್ದಾರೆಂದು ಹೇಳಬಹುದು.
ಗೌರವಿಸಿ ಬಹಳ ಸಂತೋಷ. ಇಷ್ಟು ಎಲ್ಲ ಕೊಟ್ಟು ಒಂದು ಸಂಘವನ್ನು ಪುರಸ್ಕರಿಸಿದ್ದಾರೆ. ನಾವೊಂದು ಇತಿಹಾಸವನ್ನು ಗಮನಿಸಿದಾಗ ರಂಗಂಪೇಟೆ ಅಂದರೆ ಅಥವಾ ಸುರಪುರ ಅಂದರೆ ಅದು ಶೂರರ ನಾಡು, ಇತಿಹಾಸವನ್ನು ಬರೆದಿಟ್ಟಂಥ ಒಂದು ದೊಡ್ಡ ಇತಿಹಾಸ ಹೊಂದಿದಂಥ ನೆಲ. ಅದರಲ್ಲೂ ಮುಖ್ಯವಾಗಿ ಸ್ವಾತಂತ್ರ್ಯವನ್ನು ಪಡೀಲಿಕ್ಕೆ ಬಹಳ ದೊಡ್ಡ ಹೋರಾಟ ಮಾಡಿದ ಪುಣ್ಯಭೂಮಿ ಅದು. ಅಂಥ ಭೂಮಿ ಹಿಂದೊಮ್ಮೆ ಸ್ವಾತಂತ್ರ್ಯದ ಆ ಕಾಲಘಟ್ಟದಲ್ಲಿ ನಿಜಾಮನ ಆಡಳಿತದಲ್ಲಿತ್ತು. ಕನ್ನಡ ಎಂಬುದೇ ಬಹಳ ಅಪರೂಪವಾಗಿರ್ತಕ್ಕಂಥ ಕಾಲಘಟ್ಟ. ಈ ಕನ್ನಡ ಇಲ್ಲದ ನಾಡಿನಲ್ಲಿ ಈ ಕನ್ನಡ ಸಾಹಿತ್ಯ ಸಂಘವನ್ನು ಕಟ್ಟಿದ್ದಾರೆ ಅನ್ನೋದೇ ನಮ್ಮ ಹಿರಿಯರಿಗೆ ಕೊಡಬೇಕಾದಂಥ ಗೌರವ ನಾವು. ಯಾಕಂದರೆ ಕನ್ನಡನೇ ಇಲ್ಲ, ಉರ್ದು ಬಹಳ ವಿಜೃಂಭಿಸ್ತಿದ್ದಂಥ ಕಾಲಘಟ್ಟ. ಇಂತಹ ಸಂದರ್ಭದಲ್ಲಿ ಈ ಸಂಘವನ್ನು ಯಾರು ಹುಟ್ಟು ಹಾಕಿದ್ರು, ಯಾವಾಗ ಹುಟ್ಟಿಕೊಂಡಿತ್ತು, ಏನೇನು ಕಾರ್ಯಕ್ರಮಗಳಿದ್ವು ಅಂತ?
ಈ ಸಂಘದ ಬಗ್ಗೆ ಹೇಳಬೇಕಂತಂದರೆ ಈ ಸಂಘವು ಐದು ನಾಲ್ಕು ಹತ್ತೊಂಬತ್ತು ನೂರ ನಲವತ್ತ್ಮೂರರಂದು ಬೋಡ ರಾಮಣ್ಣನವರ ಅಧ್ಯಕ್ಷತೆಯಲ್ಲಿ ಈ ಸಂಘವನ್ನು ಹುಟ್ಟಿಹಾಕಿತು.
ಹ್ಮ್ ಹ್ಮ್
ಆ ಒಂದು ಸಂದರ್ಭದಲ್ಲಿ ಅನೇಕ ಗಣ್ಯಮಾನ್ಯರು, ಮುಖ್ಯವಾಗಿ ಹೇಳ್ಬೇಕಂತಂದರೆ ಕೃಷ್ಣಾಚಾರ್ಯ ಇನಾಮದಾರರು, ರುದ್ರಸ್ವಾಮಿಗಳು, ಶ್ರೀನಿವಾಸಾಚಾರ್ಯರು, ಡಿ ಗೋವಿಂದಪ್ಪನವರು, ಮಿರಿಯಾಳ ಬುದ್ಧಿವಂತ ಶೆಟ್ಟರು, ಮುಮ್ಮಡಿ ಶಿವಣ್ಣನವರು ಸಂಘದ ಸಂಸ್ಥಾಪಕರಲ್ಲಿ ಮುಖ್ಯಸ್ಥರಾಗಿದ್ದರು.
ಹ್ಮ್ ಹ್ಮ್
ಆ ಒಂದು ಸಂದರ್ಭದಲ್ಲಿ ಈ ಒಂದು ಸಂಘದ ಅಧ್ಯಕ್ಷರಾಗಿ ಬೋಡ ರಾಮಣ್ಣನವರು ಅಧ್ಯಕ್ಷರಾಗಿದ್ದರು. ಶ್ರೀನಿವಾಸ್ ಜಾಗೀರ್ದಾರ್ ಕೊಳ್ಳೂರಿವರು ಉಪಾಧ್ಯಕ್ಷರಾಗಿದ್ದರು.
ಹ್ಮ್
ಶ್ರೀ ರುದ್ರಸ್ವಾಮಿಗಳು ಕಾರ್ಯದರ್ಶಿಯಾಗಿ ರಂಗಂಪೇಟೆಯ ಕನ್ನಡ ಸಾಹಿತ್ಯ ಸಂಘಕ್ಕೆ ಭದ್ರ ತಳಪಾಯಿ ಹಾಕಿದರಂತ ಹೇಳ್ಬೋದು.
ಬಹಳ ಮುಖ್ಯವಾಗಿ ಬಹಳ ಹಿರಿಯ ವ್ಯಕ್ತಿಗಳು ಅದಕ್ಕೆ ಅಡಿಗಲ್ಲು ಪಂಚಾಂಗವನ್ನಿಟ್ಟು ಕಟ್ಟಿ ಬೆಳೆಸಿದ್ದಾರೆ ಅಂತ. ಜೈನಾಪುರ ಅವರೇ, ನೀವು ಹೇಳಿ, ಮೊದಲ ಅಧ್ಯಕ್ಷರ ಸಾಲಿನಲ್ಲಿ ಯಾರ್ಯಾರು ಮುಖ್ಯವಾಗಿ ಬರ್ತಾರೆ ಅಂತ?
ಆರಂಭದಲ್ಲಿ ಈ ಸಂಘವನ್ನು ಸ್ಥಾಪನೆ ಮಾಡಿದಂಥ ಶ್ರೀನಿವಾಸಾಚಾರ್ಯರು, ರಾಮಣ್ಣ ಬೋಡ ಅವರು, ಡಿ ಗೋವಿಂದಪ್ಪನವರು, ರುದ್ರಸ್ವಾಮಿಗಳು, ಹೀಗೆ ಹಲವಾರು ಹಿರಿಯ ವ್ಯಕ್ತಿಗಳು ಸಂಘ ಸ್ಥಾಪನೆ ಮಾಡುವ ಮೂಲಕ ಇವತ್ತು ಈ ಸಂಘ ಇಷ್ಟು ಬೆಳೀಲಿಕ್ಕೆ ಕಾರಣರಾಗಿದ್ದಾರೆ. ಅವರೆಲ್ಲರೂ ಹಾಕಿಕೊಟ್ಟಂಥ ಹಾದಿಯಲ್ಲೇ ಇವತ್ತೇ ಇರ್ತಕ್ಕಂಥ ಸಂಘದ ಅಭಿಮಾನಿಗಳು ನಾವೆಲ್ಲ ಮುನ್ನೋಡಿಸ್ಕೊಂಡು ಹೋಗ್ತಾ ಇದ್ದೀವಿ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೀನಿ.
ಅಂದ್ರೆ ಸೋಮರಾಯ ಅವರೇ, ಈಗ ಆ ಹಿರಿಯರು ಮಾಡಿದ ಕೆಲಸ ಕಾರ್ಯಗಳನ್ನು ನೀವು ಹೇಗೆ ನೆನಪು ಮಾಡ್ಕೊಳ್ತೀರಿ? ಈಗ ಬೋಡ ರಾಮಣ್ಣನವರು ಆಗಿರ್ಬೋದು ಅಥವಾ ಇನಾಮದಾರರು, ಇಂತಹ ಅನೇಕ ಪ್ರಭೃತಿಗಳು ಅಲ್ಲಿ ಕೆಲಸ ಮಾಡಿದ್ದಾರೆ, ಸಂಸ್ಥೆಯನ್ನು ಕಟ್ಟಿದ್ದಾರೆ. ಯಾಕೆ ಹಿಂದಿನವರು ಏನು ಹೇಳ್ತಾ ಇದ್ರು ಅವರ ಬಗ್ಗೆ?
ಈಗಾದ್ರೂ ಅಲ್ಲಿ ತಿಮ್ಮಾಪುರ ರಂಗಂಪೇಟೆ ಕನ್ನಡ ಸಾಹಿತ್ಯ ಸಂಗಮ ಎಂಬುದು ಇವನು ಸಣ್ಣ ಹುಡುಗರಿಗೆ ಸಮೇತ ನೆನಪಿಗೆ ಬರ್ತದೆ, ಪರಿಚಯ.
ಪರಿಚಿತವಾದಂಥ ಸಂಸ್ಥೆ.
ಯಾಕಂದರೆ ಊರಿನ ಪ್ರಮುಖರವರೆಲ್ಲ ಈಗಾದ್ರೂ ಅವು ಅಲ್ಲಿ ರಾಮಣ್ಣ ಬೋಡ ಅಂದ್ರೆ ಆ ಮನೆ ತನಕ ಇನ್ನೂ ಆದ್ರೂ ದಣಿನೇ ಎಂಬ ಒಂದು ಶಬ್ದ ಇದೆ ಆ ಮನೆ ತನಕ.
ಹಾಂ
ಹೀಗಾಗಿ ಬೋಡ ರಾಮಣ್ಣ ಇರ್ಬೋದು, ಡಿ ಗೋವಿಂದಪ್ಪ ಅವರು ಸ್ವಾತಂತ್ರ್ಯ ಹೋರಾಟಗಾರರು, ಅವರು ಕೂಡ ಒಂದು ಪೀರಿಯಡ್ನಲ್ಲಿ ಅಧ್ಯಕ್ಷರಾಗಿದ್ದಾರೆ.
ಹಾಂ
ಈಗ ಗೋಲಿಗೇರಿ ಅಡಿಯಪ್ಪನವರು ಅವರು ಕೂಡ ಅಧ್ಯಕ್ಷರಾಗಿದ್ದಾರೆ.
ಓಹೋ
ಅದೇ ಥರ ಬುದ್ಧಿವಂತ ಶೆಟ್ಟರು ನಾಲ್ಕನೇ ಬಾರಿಗೆ ಅವರು ಅಧ್ಯಕ್ಷರಾದರು.
ಹ್ಞೂ
ಸುರೇಶ್ ಸಜ್ಜನವರು ಅವರು ಒಂದು ಮೂರು ಪೀರಿಯಡ್ ಒಂಬತ್ತು ವರ್ಷ ಅವರು ಇದು ಮಾಡಿದರು.
ಹ್ಞೂ ಹ್ಞೂ
ನಂತರ ಎರಡು ವರ್ಷ ಈಗ ಸೂಗುರೇಶ್ ವಾರದವರು.
ಹ್ಞೂ
ಹೀಗಾಗಿ ಅಲ್ಲಿಯ ಒಂದು ವರ್ಷ ವರ್ಷ ಒಂದು ಇದಾಗಿ ಒಂದು ಸ್ಥಾಪನೆ ಮಾತ್ರ ಯಾವತ್ತೂ ಬಿಟ್ಟು ಕೊಟ್ಟಿಲ್ಲ, ಕನ್ನಡ ಸಾಹಿತ್ಯ ಬಿಟ್ಟು ಕೊಟ್ಟಿಲ್ಲ.
ಅಂದರೆ ಆ ಸಂಘವನ್ನು ಮತ್ತೆ ಬಂದ ತಲೆಮಾರುಗಳು ಕೂಡ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ನಡೆಸಿಕೊಂಡು ಬಂದರು ಅಂತ ಹೇಳೋದು ಬಹಳ ಮುಖ್ಯ ವಿಚಾರ. ಈಗ ಸೂಗೂರೇಶ್ ವಾರದವರೇ, ಒಂದು ಮಾತಿದೆ, ತಿಮ್ಮಾಪುರ ರಂಗಂಪೇಟೆಯರ ಕನ್ನಡ ಸಾಹಿತ್ಯ ಸಂಘ ಅಂದರೆ ಅದು ಬುದ್ಧಿವಂತ ಶೆಟ್ಟರ ಸಂಘ, ಅಥವಾ ಬುದ್ಧಿವಂತ ಶೆಟ್ಟರು ಅಂದರೆ ಅದು ಕನ್ನಡ ಸಾಹಿತ್ಯ ಸಂಘ. ಹೀಗೆ ಅವಿನಾಭಾವ ಸಂಬಂಧವನ್ನು ಹೊಂದಿರತಕ್ಕಂಥ ಒಂದು ಸಂಬಂಧದ ಸಂಘ ಅದು. ಆ ಬಗ್ಗೆ ಬುದ್ಧಿವಂತ ಶೆಟ್ಟರ ಕಾಯಕದ ಬಗ್ಗೆ ನೀವೇನು ನೆನಪು ಮಾಡ್ಕೊಳ್ತೀರಿ?
ಬುದ್ಧಿವಂತ ಶೆಟ್ಟರ ಬಗ್ಗೆ ನಾವು ಹೇಳಬೇಕಂದ್ರೆ, ಕಾಯಕ ಅಂದರೆ ಅವರದು ಒಂದು ಕಿರಾಣಿಯ ಅಂಗಡಿಯಾಗಿತ್ತು.
ಹ್ಞೂ
ಅಂಥ ವೃತ್ತಿಯಲ್ಲಿಯೂ ಸಂದರ್ಭದಲ್ಲಿ ಒಂದು ನಿಜಾಮನ ಆಳ್ವಿಕೆ ಇರುವಂಥ ಒಂದು ಸಂದರ್ಭದಲ್ಲಿ ಅವರು ಕನ್ನಡ ಮಾತನಾಡಿದರೆ ತಪ್ಪು, ಕನ್ನಡ ಅಂದರೆ ತಪ್ಪು ಅನ್ನುವಂಥ ಒಂದು ಸಮಯದಲ್ಲಿ ಬುದ್ಧಿವಂತ ಶೆಟ್ಟಿಯವರು ಕನ್ನಡಕ್ಕೆ ಬಹಳಷ್ಟು ಮಹತ್ವ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಹಾಂ ಹಾಂ ಹಾಂ
ಅದು ಹೇಗೆ ಅಂತಂತಂದ್ರೆ, ಆ ಒಂದು ಸಮಯದಲ್ಲಿ ಎಲ್ಲರೂ ಉರ್ದುವನ್ನೇ ಓದಬೇಕಾಗಿತ್ತು. ಆ ಒಂದು ಉರ್ದು ಓದುವಂತ ಸಮಯದಲ್ಲಿ ಬುದ್ಧಿವಂತ ಶೆಟ್ಟಿ ಅವರು ಉರ್ದು ಬರ್ತಕ್ಕಂಥ ಒಂದು ದಿನಪತ್ರಿಕೆಯನ್ನು ಕನ್ನಡದಲ್ಲಿ ಅನುವಾದ ಮಾಡಿ ಅರುಣ ಅಂತ ಅದಕ್ಕೆ ಒಂದು ಹೆಸರನ್ನಿಟ್ಟು ಅದನ್ನು ಮನೆ ಮನೆಗೆ ಹಂಚುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ ಅವರು.
ಹಾಂ
ಆ ಒಂದು ಸಂದರ್ಭದಲ್ಲಿ ಬಹಳಷ್ಟು ಸಲ ಅವರಿಗೆ ಕೂಡ ಕನ್ನಡದ ಒಂದು ಅಭಿಮಾನಿಯವರು ಆಗಿದ್ದ ಸಂದರ್ಭದಲ್ಲಿ ಅವರು ನಿಜಾಮನ ಕಾಲದಲ್ಲಿ ಅವರನ್ನು ಒಯ್ದು ಜೈಲಿಗೆ ಹಾಕಬೇಕಂತ ಸಂಚು ಕೂಡ ಬಹಳಷ್ಟು ನಡೆದಿತ್ತು.
ಬುದ್ಧಿವಂತ ಶೆಟ್ಟರು ಮಾಡಿದ್ರು. ಹ್ಞೂ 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 ಹ್ಞೂ
ಅವರು ಒಂದು ಸಂಚು ನಡೆದುವಂಥ ಸಂದರ್ಭದಲ್ಲಿ ತಪ್ಪಿಸುವಂಥ ಕಾರ್ಯ ಕೂಡ ಮಾಡಿದ್ದಾರೆ. ಅವರ ಒಂದು ಸಂಘ ಕಟ್ಟುವಂಥ ಕೆಲಸ ಮಾಡಿದ್ದಕ್ಕೆ ನಾವು ಈ ಒಂದು ರಾಜ್ಯೋತ್ಸವ ಪ್ರಶಸ್ತಿ ನಮಗೆ ಸಿಕ್ಕಿದೆ ಅಂತ ಹೇಳಲು ನಮಗೆ ಖುಷಿಯಾಗುತ್ತೆ.
ಜೈನಪುರವರೇ, ಈಗ ವಾರದವರು ಹೇಳ್ತಾರೆ, ಇದೊಂದು ಬಹಳ ಕಷ್ಟದ ಸಮಯ, ಈಗ ಕನ್ನಡ ಕಟ್ಟುವ ಕೆಲಸ ಸುಲಭ, ಯಾಕಂದ್ರೆ ನಮಗೆ ವಿರೋಧಗಳು ಕಡಿಮೆ. ಆವಾಗ ಒಂದು ರಾಜಾಡಳಿತವನ್ನೇ ವಿರೋಧ ಮಾಡಿಕೊಂಡು ಅವರ ವಿರುದ್ಧವಾಗಿ ಕನ್ನಡವನ್ನು ಕಟ್ಟುವ ಕೆಲಸ ಮಾಡಿದ್ರು. ಅದರಲ್ಲೂ ಮುಖ್ಯವಾಗಿ ಬುದ್ಧಿವಂತ ಶೆಟ್ಟರಂಥವರು ಕನ್ನಡದಲ್ಲಿ ಅದನ್ನು ತರ್ಜುಮೆ ಮಾಡಿ ಮನೆ ಮನೆಗೆ ಮುಟ್ಟಿಸು, ಇದು ಒಂದು ಸವಾಲು. ನೀವು ಈ ಬಗ್ಗೆ ಏನು ಮಾತುಗಳನ್ನು ಹಿಂದೆ ಹಿರಿಯರು ಹೇಳ್ತಾ ಇದ್ದದನ್ನು ಕೇಳ್ತಾ ಇದ್ರಿ?
ಕನ್ನಡದ ಕಟ್ಟಾಳು ಎಂದೇ ಗುರುತಿಸಿಕೊಂಡಿರ್ತಕ್ಕಂಥ ಬುದ್ಧಿವಂತ ಶೆಟ್ಟರು ತಮ್ಮ ಕಿರಾಣಿ ವ್ಯಾಪಾರ ಮಾಡುತ್ತಲೇ ಆ ವ್ಯಾಪಾರ ಮಾಡುತ್ತಾ ಅವರದೇ ಆದ ಒಂದು ಬಳಗವನ್ನು ಮಾಡಿಕೊಂಡು ಅವರವಾದ ಗೆಳೆಯರ ಬಳಗದ ಮೂಲಕ ಈ ಕನ್ನಡದ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಕ್ಕಂಥ ಚಟುವಟಿಕೆ.
ಹಾ ಹಾ ಹ್ಮ್ ಒಂದು ಗೆಳೆಯರ ಗುಂಪಿತ್ತು.
ಹೌದು, ಖಂಡಿತ. ಆ ಗೆಳೆಯರ ಗುಂಪಿನಲ್ಲಿ ಪ್ರಮುಖವಾಗಿ ಶಾಂತಪ್ಪ ಬೂದ್ಯಾಳ್ ಇರ್ತಾ ಇದ್ದರು, ನಾಗಪ್ಪ ತ್ರಿವೇದಿ ಅವರು ಇರ್ತಾ ಇದ್ದರು, ಜನಾರ್ದನ್ ವಿಭೂತಿ ಇರ್ತಾ ಇದ್ದರು, ತಿರುಮಲರಾವ್ರವರು ಇರ್ತಾ ಇದ್ದರು, ಪ್ರಹ್ಲಾದರಾವ್ ಕುಳಗೇರಿ ಅವರು ಇರ್ತಾ ಇದ್ದರು. ಇವರೆಲ್ಲರ ಮಾರ್ಗದರ್ಶನಲ್ಲಿ ಒಟ್ಟಾಗಿ ಮಾಡ್ತಕ್ಕಂಥ ಕನ್ನಡ ಕಟ್ಟುವ ಕೆಲಸ ಏನಿತ್ತಲ್ಲ ಅದು ಸರಾಗವಾಗಿ ಮಾಡಿಕೊಂಡು ಬರಲಿಕ್ಕೆ ಸಹಾಯ ಆಯಿತು ಅಂತಕ್ಕಂಥದ್ದು.
ಹಾ
ಆ ಬಳಗನೇ ಆ ಕನ್ನಡ ಸಾಹಿತ್ಯ ಸಂಘವನ್ನು ಇವತ್ತು ಇಡೀ ರಾಜ್ಯ ಗುರುತಿಸಕ್ಕಂಥ ಕೆಲಸ ಆಗಲಿಕ್ಕೆ ಕಾರಣ ಆಯಿತು ಅಂತಕ್ಕಂಥದ್ದು ನಾವೆಲ್ಲರೂ ಒಪ್ಪಿಕೊಳ್ಬೇಕಾಗ್ತದ ಅಂತ. ಎಂಬತ್ತೊಂದು ವರ್ಷ ನಡೆಸ್ಕೊಂಡು ಬರೋದು ಏನಿದೆ ಅಲ್ಲ, ಅದು ಸಣ್ಣ ಮಾತಲ್ಲ, ಅದು ಒಂದು ಇತಿಹಾಸ, ಅದು ಒಂದು ದಾಖಲೆಯಾಗಿ ಇವತ್ತು ನಾವು ಎಲ್ಲಿಗೆ ಹೋದಲಿ, ಕ ಕರುನಾಡಿನ ಯಾವ ಮೂಲೆಯಲ್ಲಿ ಹೋದರೂ ಕೂಡ ನಾವು ರಂಗಂಪೇಟೆ ಅಂದರೆ ನಮ್ಮನ್ನು ಗುರುತಿಸೋದು ಕನ್ನಡ ಸಾಹಿತ್ಯ ಸಂಘ ಅಂತ, ಬುದ್ಧಿವಂತ ಶೆಟ್ಟರು ಅಂತ.
ನಿಜ.
ಆ ಹಿನ್ನೆಲೆಯಲ್ಲಿ ಇವತ್ತು ಕನ್ನಡ ಸಾಹಿತ್ಯ ಸಂಘ ಇಡೀ ಕರ್ನಾಟಕದಲ್ಲಿ ಹೆಸರು ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಹೆಮ್ಮೆಯ ವಿಷಯ ಅಂತಕ್ಕಂಥದ್ದು ನನ್ನ ಭಾವನೆ.
ಆ ಸೋಮರಾಯ ಶಾಖಾಪುರ ಅವರೇ, ನೀವು ಹೇಳಿ, ಬುದ್ಧಿವಂತ ಶೆಟ್ಟರನ್ನು ನೀವು ನೋಡಿದ್ದೀರಾ, ಹತ್ತಿರದಿಂದ ಬಲ್ಲವರಾಗಿದ್ದೀರಾ ನೀವು?
ಸಮೀಪವಾಗಿ ನೋಡಿದ್ದೇನೆ. ಸುಮಾರು ಸಲ ಅವ್ರ ಅಂಗಡಿಯಲ್ಲಿ, ಅವರು ಕಿರಾಣಿ ಅಂಗಡಿ ಶೆಟ್ರು, ಅವರು ಕೋಮಟಿಗೆ ಜನ ಅಂತ ಶೆಟ್ರು, ಬಿಸ್ನೆಸ್ ಮ್ಯಾನ್ಗಳು.
ಹಾ,
ಅವ್ರ ಊರಲ್ಲಿ ಅದು ದೊಡ್ಡ ಹೋಲ್ಸೇಲ್,
ಅವರು ಸಾಮಾನ್ಯನ ಲೆಕ್ಕ ಮಾತ್ರ ಬರ್ದದ್ದಲ್ಲ, ಕನ್ನಡದ ಲೆಕ್ಕವನ್ನು ಬರೆದ್ರು ಅಂತ.
ಕನ್ನಡದಲ್ಲೇ ಬರೀತರು. ಅವ್ರದ್ದು ಹೋಲ್ಸೇಲ್ ವ್ಯಾಪಾರ ಆ ಟೈಮ್ದಾಗ ಸುತ್ತ ಹಳ್ಳಿಗಳಲ್ಲಿ ಅವರಲ್ಲಿ ಬಿಸ್ನೆಸ್ ಮಾಡ್ತಿದ್ರು.
ಹಾಂ ಹಾಂ ಹಾಂ
ನಾವು ಕೂಡ ಏನೇನು ಬೇಕಾದ್ರೆ ಅವರಲ್ಲೇ ಹೋಗ್ತಿದ್ವಿ.
ಹಾಂ
ಅಲ್ಲಿ ಒಂದು ಆ ಟೈಮ್ದಾಗ ಒಂದು ರೂಪಾಯೋ ನಾಲ್ಕಣೆ ಪೈಸೆ ಲೆಕ್ಕ ಇತ್ತಲ್ಲ, ಕಡಿಮೆ ಅಂದ್ಗೇಶ್ ಅಲ್ಲಿ ಹೋಗಿ ತರ್ತಿದ್ವಿ. ಯಾವುದೇ ಇದ್ರೆ ಅವ್ರ ಅಂಗಡಿಗೆ ಹೋಗಿ ತರ್ತಿದ್ವಿ.
ಕನ್ನಡದ ಕೆಲಸ ಹೇಗೆ ಮಾಡ್ತಾ ಇದ್ರು ನೀವು ನೋಡಿದ ಹಾಗೆ?
ನಾವು ನೋಡಿದಾಗ ಕನ್ನಡಕ್ಕೆ ಅವರು ಏನು ವಿಶೇಷ ಕೊಟ್ಟಿದ್ದಾರೆ ಅಂದರೆ, ಅವರು ಅಧ್ಯಕ್ಷ ಆದಮೇಲೆ ಇಡೀ ರಾಜ್ಯ ತುಂಬ ಸಾಹಿತಿಗಳು ಯಾರ್ಯಾರಿದ್ದಾರೆ ಅವ್ರಿಗೆ ಗುರುತಿಸಿ ಅವ್ರಿಗೆ ಒಂದು ಕನ್ನಡ ನಾಡ ಹಬ್ಬ ಅಂತ ಮಾಡ್ತೀವಿ ನಾವು ನವಂಬರ್ದಲ್ಲಿ, ಅಂಥ ವಿಷಯದ ಕರೆಸಿ ಅವ್ರಿಗೆ ಮನೆಯಲ್ಲೇ ಅವ್ರಿಗೆ ಉಪಚಾರವನ್ನು ಮಾಡಿ ಅವ್ರದ್ದು ಸಂದರ್ಶನ ಮಾತುಕತೆ ಆಡಿಸೋ ಅಲ್ಲಿ ಸಂಘದಲ್ಲಿ ಪಬ್ಲಿಕ್ಕಿಗೆ ಜನರಿಗೆ ತಿಳಿ ಹೇಳೋಂಥ ಒಂದು ಇರ್ತಿದ್ವಿ.
ಓಹೋ, ಹಾಂ ಹಾಂ, ನೀವೆಲ್ಲ ಅದರಲ್ಲಿ ಹೋಗಿ ಕೂತ್ಕೊಳ್ತಿದ್ರಿ?
ಪ್ರತಿ ಅವಾಗ ಆ ಟೈಮ್ದಾಗ ಇರ್ತಿದ್ವಿ. ನಮ್ಮ ಮಾಮ ಶ್ರೀವರು ಅವರು ಹೇಳ್ತಿದ್ರು, ಹೋಗ್ಬೇಕು ಸಂಘಲ್ಲಿ ಕಟ್ಟಿ ಬೆಳೆಸಿದಾರು ಅವರೆಲ್ಲ ವಿಚಾರ ಹೇಳ್ತಿದ್ರು. ಹೀಗಾಗಿ ನಾವು ಅಲ್ಲಿ ಹೋಗಿ ಕುಂತು ನೋಡಿ ನೆಲದ ಮೇಲೆ ಕೂಡ್ತಿದ್ವಿ ಆ ಟೈಮ್ದಾಗ. ನಾವು ಸಣ್ಣ ಹುಡುಗರು ನಾವೆಲ್ಲ.
ಓಹೋ, ಹೌದೌದು,
ಅವರೆಲ್ಲ ಅಲ್ಲಿ ಒಂದು ಸಣ್ಣ ಕಟ್ಟಿತ್ತು, ಈಗ ಬಿಲ್ಡಿಂಗ್ ಆಗಿದೆ, ಅವಾಗ ಬಿಲ್ಡಿಂಗ್ ಇದ್ದಿಲ್ಲ, ಒಂದು ಕಟ್ಟಿತ್ತು. ಕಟ್ಟಿ ಮೇಲೆ ಕುಂತು ನಾವು ಕೆಳಗಡೆ ಸುಮಾರು ಜನ, ಸಾವಿರಾರು ಜನ, ಒಂದು ಕನ್ನಡದ ಕಟ್ಟೆ ಆಗಿತ್ತು ಅದು.
ಅದು ಕನ್ನಡದ ಕಟ್ಟೆ ಆಗಿತ್ತು. ವಾರದವರೇ, ಈಗ ಈ ರೀತಿ ಕನ್ನಡವನ್ನು ಕಟ್ಟಿದಂಥ ಬುದ್ಧಿವಂತ ಶೆಟ್ಟರಾಗಿರ್ಬೋದು, ನಮ್ಮ ಹಿರಿಯರು ಯಾವ ಯಾವ ಕಾರ್ಯಕ್ರಮಗಳನ್ನು ಆಯೋಜಿಸಿದ ಬಗ್ಗೆ ಮಾತನಾಡ್ತಿದ್ರು. ಇತ್ತೀಚೆಗೆ ನೀವು ಅದಕ್ಕೆ ಸಾಕ್ಷಿಯಾಗಿದ್ರಿ. ಆದರೆ ಹಿಂದೆ ಆ ಕಾಲಘಟ್ಟದಲ್ಲಿ ಪತ್ರಿಕೆಯನ್ನು ಮಾಡಿ ಅದನ್ನು ತರ್ಜುಮೆ ಮಾಡಿ ಮನೆ ಮನೆಗೆ ಮುಟ್ಟಿಸ್ತಿದ್ರು ಅಂತ ಒಂದು. ಈಗ ನಾಡ ಹಬ್ಬ ಬರ್ತದೆ, ಮತ್ತೆ ರಾಜ್ಯೋತ್ಸವ ಬರ್ತದೆ, ಇಂಥ ಸಂದರ್ಭಗಳಲ್ಲೆಲ್ಲ ಅವ್ರು ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಿದ್ರು ಅನ್ನೋದರ ಬಗ್ಗೆ ನಿಮಗೆ ನೆನಪು ಮಾಡಿ ಹೇಳ್ಬೋದಾ?
ಇದೆ ಸರ್. ನಮಗೆ ಅಲ್ಲೆಲ್ಲ ಆ ಒಂದು ಸಮಯದಲ್ಲಿ ಕನ್ನಡಕ್ಕೆ ಭಾಳಷ್ಟು ಮಹತ್ವ.
ಹ್ಮ್ ಹ್ಮ್
ಅಂದರೆ ಅಲ್ಲಿ ಬರ್ತಾ ಸಾಹಿತಿಗಳು ಮುಖ್ಯವಾಗಿ ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕು, ಮತ್ತು ಕನ್ನಡದಲ್ಲೇ ಮಾತಾಡಬೇಕು, ಮತ್ತು ಅಲ್ಲಿ ನಡೀತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮವು ಯಾವ ಬೇರೆ ಭಾಷೆಯೂ ಅಲ್ಲಿ ಮಾತಾಡುವಾಗ ಇದ್ದಿದ್ದಿಲ್ಲ.
ಹ್ಮ್ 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 ಹಾಂ ಹಾಂ
ನಾವು ಕನ್ನಡವನ್ನೇ ಅಲ್ಲಿ ಮಾತಾಡಬೇಕು.
ಕನ್ನಡ ಬಿಟ್ಟು ಬೇರೆ ಏನಿಲ್ಲ
ಕನ್ನಡ ಬಿಟ್ಟು ಬೇರೆ ಯಾವ ಭಾಷೆಯನ್ನು ಆಡ್ತಕ್ಕಂಥ ಇದ್ದಿದ್ದಿಲ್ಲ.
ಅಂದರೆ ಎಲ್ಲರಿಗೂ.
ನಾವು ಚಿಕ್ಕವರಿದ್ದಾಗ ನಮಗೆ ಅಲ್ಲಿ ಕುಂದ್ರಲು ಜಾಗ ಸಿಕ್ಕರೆ ಒಂದು ಸ್ವರ್ಗದಷ್ಟು ನಮಗೆ ಖುಷಿ ಆಗ್ತಿತ್ತು.
ಹಾಂ.
ಅಂತ ಒಂದು ಸಂದರ್ಭದಲ್ಲಿ ನಾವು ಆ ಒಂದು ಸಂಘಕ್ಕೆ ಅಧ್ಯಕ್ಷ ನಾನು ಆದ್ಮ್ಯಾಗೆ ಅದು ನಾನು ಖುಷಿ ಪಟ್ಟ ಇದನ್ನೇ ಬೇರೆ, ಅಷ್ಟೊಂದು ನಮಗೆ ಒಂದು ಇದಾಗಿದೆ. ಅದಾದ ನಂತರ ನನ್ನ ಒಂದು ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದ್ದು ಇನ್ನೂ ನನಗೆ ಖುಷಿ ತಂದ ವಿಷಯ. ಅದಾದ ನಂತರ ಒಂದು ವಾರದ ಹಿಂದೆ ನಮಗೆ ಒಂದು ಬುದ್ಧಿವಂತ ಸೆಟ್ಟರ ಒಂದು ಟ್ರಸ್ಟ್ ಒಂದು ರಚನೆ ಮಾಡಲು ಒಂದು ಡಿ ಸಿ ಅವರು ಏನು ಅದಕ್ಕೆ ಅನುಮೋದನೆ ಕೊಟ್ಟರು, ಅದು ಕೂಡ ಒಂದು ಬಹಳ ತುಂಬಾ ಖುಷಿಯ ವಿಷಯ ಅಂತಲೂ ಕೂಡ ಹೇಳ್ಬೋದು.
ಜೈನಪುರವರೇ, ಒಂದು ಸಂಸ್ಥೆ ನಡೆಸಬೇಕಾದ್ರೆ ಅದಕ್ಕೆ ಒಂದು ಕಾರ್ಯಕ್ರಮ ಪಟ್ಟಿಗಳಿರಬೇಕಾಗ್ತದೆ.
ಹೌದು
ಒಂದು ಇಂಥ ಇಂಥ ಕಾರ್ಯಕ್ರಮಗಳನ್ನು ಈ ಸಂಸ್ಥೆ ನಡೆಸುತ್ತೆ ಅಂತ.
ಹೌದು.
ಹಾಗೆ ಈ ರಂಗಂಪೇಟೆ ತಿಮ್ಮಾಪುರದ ಕನ್ನಡ ಸಾಹಿತ್ಯ ಸಂಘಕ್ಕೆ ಹಿರಿಯರು ಯಾವ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ರು, ಈಗ ಯಾವ ರೀತಿಯ ಕಾರ್ಯಕ್ರಮಗಳು ನಡೀತಾ ಇವೆ ಅಂತ?
ಕನ್ನಡ ಸಾಹಿತ್ಯ ಸಂಘದ ಮುಖ್ಯ ಉದ್ದೇಶನೇ ಕನ್ನಡವನ್ನು ಉಳಿಸಬೇಕು, ಕನ್ನಡವನ್ನು ಬೆಳೆಸಬೇಕು, ಕನ್ನಡವನ್ನು ಬಳಸಬೇಕು ಅಂತಕ್ಕಂಥ ಒಂದು ಘೋಷವಾಕ್ಯದೊಂದಿಗೆ ಕನ್ನಡ ಸಾಹಿತ್ಯ ಸಂಘ ಇಲ್ಲಿವರೆಗೆ ನಡೆದುಕೊಂಡು ಬಂದಿರತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೇವೆ.
ಹೌದು.
ಪ್ರಪ್ರಥಮವಾಗಿ ಕನ್ನಡವನ್ನು ಜನರ ಮನಸ್ಸಿನಲ್ಲಿ ಜಾಗೃತಿಯನ್ನು ಉಂಟು ಮಾಡಲಿಕ್ಕೆ ಇದನ್ನು ಸಂಘ ಬಳಸಿಕೊಂಡದ್ದು ನಾವು ನೋಡ್ತಾ ಇದ್ದೇವೆ.
ಹ್ಮ್.
ಜೊತೆಗೆ ಕನ್ನಡ ಮನಸ್ಸುಗಳನ್ನು ಒಗ್ಗೂಡಿಸಿಕೊಳ್ಳಲಿಕ್ಕೆ, ಜೊತೆಗೆ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗ್ತಕ್ಕಂಥ ಲೇಖನವನ್ನು, ಗಾಯನವನ್ನು, ಸ್ಪರ್ಧೆಗಳನ್ನು ಏರ್ಪಡಿಸಿ ಅವರಿಗೆ ಬಹುಮಾನಗಳನ್ನು ಕೊಟ್ಟು ನಾಡಹಬ್ಬದಲ್ಲಿ ಅವರನ್ನು ಸನ್ಮಾನಿಸ್ತಕ್ಕಂಥ ಕೆಲಸ ಮಾಡಿದ್ದು ಕನ್ನಡ ಸಾಹಿತ್ಯ ಸಂಘ ಹಿರಿಯರಿಂದ ಹಿಡಿದು ಇಲ್ಲಿವರೆಗೆ ಕೂಡ ನಡೆಸಿಕೊಂಡು ಬಂದಿರತಕ್ಕಂಥದ್ದು ಅದು ಒಂದು ದೊಡ್ಡ ದಾಖಲೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಈಗ ಈ ರೀತಿಯ ನಾಡ ಹಬ್ಬಗಳನ್ನು ಮಾಡುವಾಗ ನಾಡಿನ ಗಣ್ಯ ಸಾಹಿತಿಗಳು ಮತ್ತೆ ಭಾಷಣಕಾರರು, ತಜ್ಞರು, ವಾಗ್ಮಿಗಳೆಲ್ಲ ಅಲ್ಲಿ ಭೇಟಿ ಕೊಟ್ಟಿದ್ದಾರೆ ಅಂತ ಕೇಳಿದ್ದೇವೆ.
ಹೌದು ಹೌದು, ಖಂಡಿತ. ಸುಮಾರು ನಾಲ್ಕುನೂರಕ್ಕಿಂತಲೂ ಅತಿ ಹೆಚ್ಚು ಕನ್ನಡ ನಾಡಿನ ಶ್ರೇಷ್ಠ ಕವಿಗಳು, ಸಾಹಿತಿಗಳು, ಬರಹಗಾರರು, ಚಿಂತಕರು ನಮ್ಮ ಸಂಘಕ್ಕೆ ಭೇಟಿ ಕೊಟ್ಟು ಉಪನ್ಯಾಸಗಳನ್ನು ನೀಡಿದಂಥ ಅವರು ದಾಖಲೆ, ಹಸ್ತಪ್ರತಿಗೆ ದಾಖಲೆಗಳು ನಮ್ಮಲ್ಲಿ ಇನ್ನೂವರೆಗೂ ಸಿಗ್ತಾವೆ.
ಓಹೋ.
ಆ ದಾಖಲೆಗಳು ಇವತ್ತು ಎಷ್ಟರ ಮಟ್ಟಿಗೆ ಪ್ರಸಿದ್ಧಿಯನ್ನು ಪಡೆದವಂತಂದ್ರೆ ಸರ್, ಸಂಶೋಧನಾರ್ಥಿಗಳು, ಎಂ ಫಿಲ್ ಮಾಡ್ತಕ್ಕಂಥವ್ರು, ಪಿ ಎಚ್ ಡಿ ಮಾಡ್ತಕ್ಕಂಥವ್ರು ನಮ್ಮ ಕನ್ನಡ ಸಾಹಿತ್ಯ ಸಂಘವನ್ನು ಹುಡುಕೊಂಡು ಬಂದು ಮಾಹಿತಿಗಳನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ.
ಓಹೋ,
ನಿಜಕ್ಕೂ ಇಂಥ ಒಂದು ಕೆಲಸ ಮಾಡಿರ್ತಕ್ಕಂಥದ್ದು ಪರಿಷತ್ತನ್ನು ಮಾಡಿಲ್ಲ, ಪ್ರಾಧಿಕಾರವನ್ನು ಮಾಡಿಲ್ಲ, ಇದು ಕನ್ನಡ ಸಾಹಿತ್ಯ ಸಂಘ ಮಾಡಿದೆ ಅಂತಕ್ಕಂಥದ್ದು ನಾ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು.
ಸೋಮರಾಯ್ ಅವರೇ, ಈಗ ಈ ರೀತಿಯ ವಿಧಾಯಕ ಕೆಲಸಗಳನ್ನು ಮಾಡಿದೆ ಅನ್ನುವ ಕಾರಣಕ್ಕಾಗಿ ರಾಜ್ಯೋತ್ಸವದ ಪ್ರಶಸ್ತಿ ಗೌರವ ಸಂದಿದೆ.
ಹೌದು.
ಆ ಸಂದರ್ಭದಲ್ಲಿ ಬಂದ ಹಿರಿಯರು ಯಾರ್ಯಾರು ಅಂತ ನೆನಪು ಮಾಡ್ತೀರಾ?
ಮಾಸ್ತಿ ವೆಂಕಟಯ್ಯ ಅಯ್ಯಂಗಾರರು, ಶ್ರೀ ಸಿ ಕೆ ವೆಂಕಟರಾಮಯ್ಯವರು, ವ್ಯಾಕರಣ ತೀರ್ಥ ಶ್ರೀ ಚಂದ್ರಶೇಖರ್ ಶಾಸ್ತ್ರಿಗಳು, ಶ್ರೀ ಮಾನ್ವಿ ನರಸಿಂಹರಾಯರು, ಶ್ರೀ ವಿ ಎಂ ಇನಾಮದಾರರು, ಹೇಮಂತ್ ಕುಲಕರ್ಣಿಯವರು, the Ra ಬೇಂದ್ರೆಯವರು, ತಿ ನಂ ಶ್ರೀಕಂಠಯ್ಯವರು, ವಿ ಸೀತಾರಾಮಯ್ಯ, ತೀರ್ಥ ಶರ್ಮಾ, ಶ್ರೀ ಎಸ್ ವಿ ರಂಗಣ್ಣ, ಸುಮಾರು ಸಾಹಿತಿಗಳು ಈ ಕನ್ನಡ ಸಾಹಿತ್ಯಕ್ಕೆ ಬಂದು ತಮ್ಮ ರೈಟಿಂಗ್ನಲ್ಲಿ ಕನ್ನಡದಲ್ಲೇ ಮತ್ತು ಒಂದು ಶಬ್ದ ಯಾವುದೇ ಒಂದು ಇದಿಲ್ಲ, ಕನ್ನಡದಲ್ಲೇ ಬರ್ದಾರ, ಅಕ್ಷರ ಕೂಡ ಕನ್ನಡದಲ್ಲೇ ಯಾವ.
ವೆಂಕಟೇಶ್ ಅಯ್ಯಂಗಾರ್, ಓಹೋ,
ಈಗ
ನೀವು ನೋಡಿದ ಹಿರಿಯ ಸಾಹಿತಿಗಳು ಯಾರ್ಯಾರು ನೆನಪು ಮಾಡ್ತೀರಾ?
ಅದರಲ್ಲಿ ಶಾಂತರಸ್ ಅವರು ಬಂದು ಹೋಗಿದ್ದಾರೆ, ಆರ್ ವೈ ಧಾರವಾಡ್ಕರ್ ಅವರು ಬಂದು ಹೋಗಿದ್ದಾರೆ, ಎಂ ಜಿ ಬಿರಾದಾರ್ ಹೋಗಿದ್ದ ಬಂದು ಹೋಗಿದ್ದಾರೆ, ಎಂ ಎಸ್ ಲಟ್ಟೆ ಅವರು ಮುಂತಾದವರು ಸುಮಾರು ಮುನ್ನೂರ ಅರವತ್ತು ಜನ ನಾಡಹಬ್ಬದಲ್ಲಿ ಬಂದು ತಮ್ಮ ಭಾಷಣವನ್ನು ಹೇಳಿ ಮತ್ತು ರೈಟಿಂಗ್ದಲ್ಲಿ ಬರೆದು ಕನ್ನಡದಲ್ಲೇ ಬರೆದು ಹೋದಂಥ ಒಂದು ಉದಾಹರಣೆ ಇದೆ.
ಹಾಂ ಹಾಂ ಹಾಂ, ಅಂದರೆ ಇಷ್ಟೆಲ್ಲ ಮಹನೀಯರು ಭೇಟಿ ಕೊಟ್ಟು ಕನ್ನಡದ ಆ ಒಂದು ಭಾಷಣ ಮಾಡೋದು, ಕನ್ನಡದ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಿದ್ರು.
ಇದು
ಆ ಕಾರಣಕ್ಕಾಗಿ ವಾರದವರೇ ಉರ್ದು ಪ್ರದೇಶವಾಗಿರ್ತಕ್ಕಂಥ ಮತ್ತು ನಿಜಾಮರ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಕೂಡ ಅಲ್ಲಿ ಕನ್ನಡ ಹೆಚ್ಚು ವಿಪುಲವಾಗಿ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅಂತ ಅಲ್ವಾ? ಈಗ ಆ ಕಾಲದಲ್ಲಿ ಹಾಗಿತ್ತು. ನಿಮ್ಮ ತಿಳುವಳಿಕೆ ಬಂದ ನಂತರ ಮತ್ತು ನೀವು ಅಧ್ಯಕ್ಷರಾದ ಮೇಲೆ ಆ ಸಂಘದಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರಿ ಅಂತ?
ನಾವು ಆ ಸಂಘದ ಅಧ್ಯಕ್ಷರಾದ ಮೇಲೆ ಅಲ್ಲಿ ಇರತಕ್ಕಂಥ ಎಲ್ಲ ಶಾಲೆಯ ಮಕ್ಕಳಿಗೆ ನಮ್ಮ ಸಂಘದ ಬಗ್ಗೆ, ನಮ್ಮ ಸಂಘ ನಡೆದು ಬಂದ ದಾರಿ ಮತ್ತು ನಮ್ಮ ಸಂಘ ಕನ್ನಡಕ್ಕಾಗಿ ಮಾಡಿದಂಥ ಕೆಲಸಗಳನ್ನು ಹೀಗೆ ಇರ್ತಕ್ಕಂಥ ಎಲ್ಲ ಸ್ಕೂಲುಗಳಿಗೆ ಮಕ್ಕಳಿಗೆ ನಾವು ತಿಳಿ ಹೇಳಿ ಮತ್ತು ಅದರ ಬಗ್ಗೆ ಮಾಹಿತಿ ಹೇಳ್ತಾ ಮತ್ತು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಅವರಿಗೂ ಕೂಡ ಆಹ್ವಾನ ಮಾಡಿ ಆ ಕಾರ್ಯಕ್ರಮದಲ್ಲಿ ಅವರಿಗೂ ಕೂಡ ಭಾಗವಹಿಸುತ್ತಾ ಮತ್ತು ಯಾವ ಮಕ್ಕಳಲ್ಲಿ ಪ್ರತಿಭೆ ಮತ್ತು ಯಾವ ವಿಷಯದಲ್ಲಿ ಹೆಚ್ಚು ಅಂಕ ಪಡೆದಿರುವ ಎಲ್ಲ ಒಂದು ಪ್ರತಿಭೆಯ ಮಕ್ಕಳನ್ನು ಗುರುತಿಸಿ ಅವರಿಗೂ ಕೂಡ ನಾವು ಸನ್ಮಾನದ ಮೂಲಕ ನಮ್ಮ ಸಂಘವನ್ನು ಪರಿಚಯಿಸುತ್ತೇವೆ.
ಹಾಂ ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಮತ್ತು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಾಹಿತಿ ಕವಿಗಳಿಗೂ ಕೂಡ ನಾವು ಒಂದು ಸನ್ಮಾನ ಮಾಡೋದರ ಮೂಲಕ ನಮ್ಮ ಒಂದು ಕನ್ನಡ ಸಾಹಿತ್ಯ ಸಂಘ ರಂಗಂಪೇಟೆ ತಿಮ್ಮಾಪುರನ್ನು ನಾವು ಪರಿಚಯಿಸಿದ್ದೇವೆ ಎಂದು ಹೆಮ್ಮೆಯಿಂದ ಹೇಳ್ಬೋದು.
ಈಗ ಯಾವುದೇ ಒಂದು ಸಂಘ ಕೆಲವೊಂದು ಕಾರ್ಯಕ್ರಮವನ್ನು ಮಾಡುತ್ತೆ, ಅದು ಸಾಮಾನ್ಯ ಮಾಡುತ್ತೆ. ಆದರೆ ಇತರ ಸಂಘಗಳಿಂತ ಈ ಸಂಸ್ಥೆ ಯಾವ ರೀತಿ ಭಿನ್ನವಾಗಿ ಕೆಲಸಗಳನ್ನು ಮಾಡಿದೆ ಅಂತ?
ಭಿನ್ನವಾಗಿ ಅಂದರೆ ಹೇಳ್ಬೇಕಂದ್ರೆ ಇತರ ಸಂಘಗಳು ಬೇರೆ ಬೇರೆ ಭಾಷೆಯಲ್ಲಿ ಈಗ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವರು ಹಿಂದಿ ಯಾವುದೋ ಭಾಷೆ ಅವರು ಅಲ್ಲಿ ಅವರು ಯೂಸ್ ಮಾಡ್ತಾರೆ. ನಾವು ಆ ಥರ ಅಲ್ಲ. ನಮ್ಮ ಒಂದು ಸಂಘದಲ್ಲಿ ಕನ್ನಡ ಬಿಟ್ಟರೆ ಮತ್ತೆ ಬೇರೆ ನಾವು ಅವರಿಗೆ ಅವಕಾಶ ಕೊಡುವುದಿಲ್ಲ. ಅದೇ ಒಂದು ನಮ್ಮದು ಮಹತ್ವದ ಒಂದು ಕಾರ್ಯಕ್ರಮ ಅಂತ ಇವತ್ತಿನ ಹೇಳ್ಬೋದು.
ಜೈನಪುರವರೇ, ಈಗ ಕನ್ನಡ ಸಾಹಿತ್ಯ ಸಂಘ ರಂಗಂಪೇಟೆ ತಿಮ್ಮಾಪುರದ ಚಟುವಟಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾವ ರೀತಿ ಒಂದು ವಿನೂತನವಾಗಿ ಮಾಡಿದೆ, ಮತ್ತೆ ಒಂದು ಸಂಸ್ಥೆ ಎಂಬತ್ತೊಂದು ವರ್ಷ ಇದೆ ಅಂತ ಹೇಳಿದ್ರೆ ಅಲ್ಲಿ ಅನೇಕ ಸಾಹಿತಿಗಳು, ಕವಿಗಳು, ಬರಹಗಾರರು, ಭಾಷಣಕಾರರು ಎಲ್ಲ ಹುಟ್ಟುಕೊಳ್ತಾರೆ.
ಹೌದು ಸರ್.
ಅಂಥ ಒಂದು ಫಲಶ್ರುತಿ ಆ ಸಂಸ್ಥೆಯಿಂದ ಏನು ಕಂಡುಕೊಳ್ಳಲಾಗಿದೆ ಅಂತ?
ಕನ್ನಡ ಸಾಹಿತ್ಯ ಸಂಘ ನಮ್ಮ ಮೊದಲ ಆದ್ಯತೆ ಕನ್ನಡ ಭಾಷೆಗೆ.
ಹೌದು.
ಕನ್ನಡ ಭಾಷೆಗೆ ಬದ್ಧತೆ ಇಟ್ಟುಕೊಂಡೇ ನಾವೆಲ್ಲ ಕಾರ್ಯಕ್ರಮಗಳನ್ನು ರೂಪುರೇಷೆ ಮಾಡ್ತಕ್ಕಂಥದ್ದು, ಪೂರ್ವ ಸಿದ್ಧತೆ ಮಾಡಿಕೊಂಡೇ ನಾವು ಕಾರ್ಯಕ್ರಮಗಳನ್ನು ಮಾಡ್ತೀವಿ.
ಹ್ಮ್
ಉದಾಹರಣೆಗೆ ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸುವಾಗ ಕನ್ನಡ ಹಾಡುಗಳಿಗೆ ಮಾತ್ರ ನಾವು ಆದ್ಯತೆಯನ್ನು ಕೊಡ್ತಕ್ಕಂಥದ್ದು.
ಹ್ಮ್ ಓಹೋ.
ಅದು ಜಾನಪದ ಇರ್ಬೋದು, ಚಲನಚಿತ್ರ ಗೀತೆ ಇರ್ಬೋದು, ಯಾವುದೇ ಥರದ ಗೀತೆಗಳಿದ್ರು ಕೂಡ ಮೊಟ್ಟ ಮೊದಲು ಕನ್ನಡ ಭಾಷೆಯನ್ನು ಅದು ಒಳಗೊಂಡಿರಬೇಕು.
ಹ್ಮ್
ಆ ಕನ್ನಡ ಅಭಿಮಾನವನ್ನು ಬೆಳೆಸ್ತಕ್ಕಂಥ ಹಾಡಾಗಿದ್ದರೆ ಮಾತ್ರ ನಾವು ಅದಕ್ಕೆ ಅನುಮತಿ ಕೊಡ್ತಕ್ಕಂಥದ್ದು.
ಹ್ಮ್
ಆ ಹಿನ್ನೆಲೆಯಲ್ಲಿ ಈ ಉಳಿದ ಸಂಘಗಳಿಗಿಂತಲೂ ನಮ್ಮ ಸಂಘ ವಿಭಿನ್ನ ಅಂತ ಯಾಕೆ ನಾವು ಹೇಳಕತ್ತೀವಿ ಅಂತಂದರೆ, ಕನ್ನಡ ಲೇಖನಗಳನ್ನು ಬರೆಸ್ತಕ್ಕಂಥದ್ದು, ಕನ್ನಡ ಕವಿತೆಗಳನ್ನು ಬರೆಸ್ತಕ್ಕಂಥದ್ದು, ಕನ್ನಡದ ಕಮ್ಮಟಗಳನ್ನು ಏರ್ಪಡಿಸ್ತಕ್ಕಂಥದ್ದು, ಕವಿಗಳನ್ನು ಆಯ್ಕೆ ಮಾಡಿಕೊಂಡು ಗುರುತಿಸಿ ಗೌರವಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು.
ಹಾಂ.
ಒಟ್ಟಾರೆ ಕನ್ನಡ ಬರಹಗಾರರು ಎಲ್ಲೇ ಇದ್ದರೂ ಕೂಡ, ಚಿಂತಕರು ಎಲ್ಲೇ ಇದ್ದರೂ ಕೂಡ, ನಾಡಿನ ಯಾವ ಮೂಲೆಯಲ್ಲಿದ್ದರೂ ಕೂಡ ಅವರು ನಮ್ಮ ಕನ್ನಡ ಸಂಘಕ್ಕೆ ಬಂದು ಹೋಗಬೇಕು ಅಂತಕ್ಕಂಥದ್ದು ನಮ್ಮ ಆಶಯ. ಆ ಆಶಯವನ್ನು ಇಲ್ಲಿವರೆಗೂ ನಡ್ಸ್ಕೊಂಡು ಬಂದಿರ್ತೀವಿ ಅಂತಕ್ಕಂಥದ್ದು ನಾನು ಹೆಮ್ಮೆಯಿಂದ ಇವತ್ತು ಹೇಳಕ್ಕೆ ಬಯಸ್ತೀನಿ ಸರ್.
ಒಂದು ದೊಡ್ಡ ಮರ ಇದ್ದರೆ ಅದಕ್ಕೆ ನೆರಳು ಪಡೆಯುವವರು ತುಂಬ ಮಂದಿ ಇರ್ತಾರೆ.
ಹೌದು ಹೌದು ಹೌದು.
ಹಾಗೆ ನಿಮ್ಮ ಕನ್ನಡ ಸಾಹಿತ್ಯ ಸಂಘದಲ್ಲಿ ಅಲ್ಲಿ ನಿರಂತರ ಭೇಟಿ ಕೊಟ್ಟು ಅಲ್ಲಿಯ ಪುಸ್ತಕಗಳನ್ನು, ವಾಚನಾಲಯಗಳನ್ನು ಬಳಸಿಕೊಂಡು ಅಥವಾ ಆ ಸಂಘದ ಸಂಪರ್ಕದಿಂದ ಉದ್ದಾಮ ಸಾಹಿತಿಗಳಾಗಿ ಅಥವಾ ಭಾಷಣಕಾರರಾಗಿ ಪ್ರಶಸ್ತಿಗಳನ್ನು ಪಡೆದ ಮಹನೀಯರು ಯಾರಾದರೂ ಇದ್ದಾರೆ?
ಇದಕ್ಕೆ ಮೊದಲ ಉದಾಹರಣೆ ಅಂದ್ರೆ ನಾನೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹ್ಮ್
ಕಾರಣ, ನಾನು ಹೈಸ್ಕೂಲು ವಿದ್ಯಾಭ್ಯಾಸವನ್ನು ರಂಗಂಪೇಟೆಯಲ್ಲೇ ಮಾಡಿದ್ದು ಮೂರು ವರ್ಷ, ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ. ಅವಾಗ ಬುದ್ಧಿವಂತ ಶೆಟ್ಟರ ಅಂಗಡಿಗೆ ನಾನು ಹೋಗ್ತಾ ಇದ್ದೆ.
ಹ್ಮ್
ಹೋದಾಗ ಅಲ್ಲಿ ಕನ್ನಡ ದಿನಪತ್ರಿಕೆಗಳನ್ನು ಓದ್ತಕ್ಕಂಥದ್ದು, ಕನ್ನಡ ಪುಸ್ತಕಗಳನ್ನು ಓದ್ತಕ್ಕಂಥದ್ದು, ಕಟ್ಟಿಗೆ ಆಲ್ಮರಿಯಲ್ಲಿ ಪುಸ್ತಕಗಳನ್ನು ಜೋಡಿಸಿಡ್ತಾ ಇದ್ದರು. ಅವನ್ನ ನಾವು ತಕ್ಕೊಂಡು ಓದಿ ಮತ್ತೆ ಅಲ್ಲಿಟ್ಟು ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ.
ಆಹಾ.
ಆ ಒಂದು ಸಂಪ್ರದಾಯ ಮೂವತ್ತೈದು ವರ್ಷಗಳಿಂದ ನಡೆದುಕೊಂಡು ಬರ್ತಕ್ಕಂಥದ್ದು.
ಓದುವ ಹವ್ಯಾಸ.
ಹೌದು, ಖಂಡಿತ.
ಆಹಾ.
ಮತ್ತೆ ನಾನು ಉಪನ್ಯಾಸಕನಾಗಿ ಅದೇ ಊರಿಗೆ ಹೋದೆ. ಆ ನಂತರದಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಮ್ಮನ್ನು ಕರೆಸಿ ಆ ಉಪನ್ಯಾಸ ಮಾಡ್ತಕ್ಕಂಥದ್ದಾಗಲಿ, ನಿರೂಪಣೆ ಮಾಡ್ತಕ್ಕಂಥದ್ದಾಗಲಿ, ಲೇಖನ ಬರೀತಕ್ಕಂಥದ್ದಾಗಲಿ.
ಈಗ ಹಿರಿಯರನ್ನು ಯಾರನ್ನು ಸ್ಮರಿಸ್ತೀರಿ ಇದೇ ರೀತಿ ನಿಮ್ಮ ಹಾಗೆ ಬೆಳೆದವರು?
ಹೌದು, ಈಗಾಗಲೇ ಸಾಕಷ್ಟು ಜನ ಕನ್ನಡ ಸಾಹಿತ್ಯ ಸಂಘದ ಬಗ್ಗೆ ಎಂ ಫಿಲ್ ಮಾಡಿರ್ತಕ್ಕಂಥವ್ರು ಇದ್ದಾರೆ, ಜೊತೆಗೆ ಉಪನ್ಯಾಸಕರಾಗಿದ್ದಾರೆ. ಇದರಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದಂಥ ಒಬ್ಬ ಉಪನ್ಯಾಸಕ ಮಾನ್ವೇಲಿ ಇದ್ದಾರೆ, ರಮೇಶ್ ಬಾಬು ಯಾಳಿಗಿ ಅಂತ. ಅವ್ರ ಆರಂಭದಲ್ಲಿ ನಾವು ಮತ್ತು ಅವರು ನಿರೂಪಕ ಕೆಲಸ ಮಾಡ್ತಾ ಇದ್ದೀವಿ, ಕಾರ್ಯಕ್ರಮದಲ್ಲಿ ನಿರ್ವಹಣೆ ಮಾಡ್ತಾ ಇದ್ದೀವಿ. ನಂತರ ನಾವೇ ಅಲ್ಲಿ ಉಪನ್ಯಾಸ ಮಾಡಿದ್ದೀವಿ. ನಂತರ ನಾವೇ ಈಗ ಸಂಘದ ಉಪಾಧ್ಯಕ್ಷರಾಗಿ ಪದಾಧಿಕಾರಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ನಮಗೆ ಬಹಳ ಹೆಮ್ಮೆ ಅನಿಸ್ತದೆ. ಕನ್ನಡ ಸಾಹಿತ್ಯ ಸಂಘದಿಂದ ಪ್ರೇರೇಪಣೆಗೊಂಡಂಥ ಹಲವಾರು ಸಾಹಿತಿಗಳು, ಬರಹಗಾರರು, ಚಿಂತಕರು ಇವತ್ತು ನಾಡಿನ ತುಂಬ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಅಂತಕ್ಕಂಥದ್ದು ಕೂಡ ನಾನಿಲ್ಲಿ ಹೇಳಕ್ಕೆ ಬಯಸ್ತಿದ್ದೇನೆ. ಅದರಲ್ಲಿ ಸಿದ್ದರಾಮ್ ಅನ್ಕಲ್ ಅಂತವ್ರು ಇದ್ದಾರೆ, ಮಾದೇವಪ್ಪ ಕಡಚೂರ್ ಅಂತಕ್ಕಂಥವ್ರಂತರು ಅತಿ ದೊಡ್ಡ ಹಿರಿಯರು, ಇವತ್ತು ಅವರು ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಅದಕ್ಕೆ ಆ ಸಂಘ ಮೂಲ ಪ್ರೇರಣೆ ಅಂತಕ್ಕಂಥದ್ದು ನಾವೆಲ್ಲರೂ ಒಪ್ಪಿಕೊಳ್ಬೇಕಾದಂಥ ಸಂದರ್ಭ ಇದು ಅಂತಕ್ಕಂಥದ್ದು. ಹಾಗೆಯೇ Kalaburagi ಯಲ್ಲಿರ್ತಕ್ಕಂಥ ಹಲವಾರು ಸಾಹಿತಿಗಳು, ಸ್ವಾಮಿರಾವ್ ಕುಲಕರ್ಣಿ ಇರ್ಬೋದು, ಎ ಕೆ ರಾಮೇಶ್ವರ ಇರ್ಬೋದು, ಹಾಗೆಯೇ ನಮ್ಮ ಅಪ್ಪರಾವ್ ಅಕ್ಕೋಣಿಯವರು ಇರ್ಬೋದು, ಇವರೆಲ್ಲರೂ ಸಂಘದಲ್ಲಿ ಬಂದು ತಮ್ಮ ಅನುಭವಗಳನ್ನು ಉಪನ್ಯಾಸ ಹೇಳೋದ್ರ ಮೂಲಕ ಸಂಘದ ಆರಂಭದಲ್ಲಿ ಸಂಸ್ಥಾಪಕರಾಗಿ ಕೆಲಸ ಮಾಡಿದಂಥ ರೇವಣಸಿದ್ದಯ್ಯ ರುದ್ರಸ್ವಾಮಿ ಮಠ ಅವರು ಕೂಡ ಈ ಸಂಘಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಆ ಕೊಡುಗೆ ಕೊಡೋದ್ರ ಮೂಲಕ ಇವತ್ತು ಸಂಘ ಬೆಳಿಲಿಕ್ಕೆ ಕಾರಣರಾಗಿದ್ದಾರೆ ಅಂತಕ್ಕಂಥದ್ದು.
ಹೌದು, ಅವರು ಆಕಾಶವಾಣಿಯ ನಾಟಕ ರಂಗದಲ್ಲಿ ಬಹಳ ಎತ್ತಿದ ಕೈ ಮತ್ತು ಇಡೀ ರಾಜ್ಯದಲ್ಲೇ ಗಮನೀಯವಾಗಿರ್ತಕ್ಕಂಥ ನಾಟಕಕಾರ, ಅದು ರೇಡಿಯೋ ನಾಟಕಕಾರ ಅಂತ ಹೆಸರು ಪಡೆದವರು.
ಹೌದು ಹೌದು ಹೌದು. ಅವರು ಕೂಡ ರೇವಣಸಿದ್ದಯ್ಯ ರುದ್ರಸ್ವಾಮಿ ಮಠ ಅವರು ಆ ಸಂಘದ ಆರಂಭದಲ್ಲಿ ಏನು ಸಂಘ ಇತ್ತು ಅವಾಗ ಬೆಳೆಸಿದವರು ಅವರಂತ ನಾವಿಲ್ಲಿ ಹೇಳಕ್ಕೆ ಬರ್ತದ. ಹಾಗೆ ಅವರು ರೇಡಿಯೋ ನಾಟಕಗಳಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದುಕೊಂಡವರು. ನಮಗೆ ತಿಳಿದಂಗೆ ಅತಿ ಹೆಚ್ಚು ನಾಟಕಗಳು ಯಾರವಾದ್ರೂ ಬಂದಾವಂದ್ರೆ ಅವ್ರು ರೇವಣಸಿದ್ದಯ್ಯ ರುದ್ರಸ್ವಾಮಿ ಮಠದವರು ಅಂತಕ್ಕಂಥದ್ದು ನಾವೆಲ್ಲ ಗಮನಿಸಬೇಕಾಗ್ತದ.
ಅದಕ್ಕೆ ಕ ಮೂಲ ಕಾರಣ ಕನ್ನಡ ಸಾಹಿತ್ಯ ಸಂಘದ ಪ್ರೇರಣೆ.
ಹೌದು, ಖಂಡಿತ ಸರ್, ಖಂಡಿತ.
ಸೋಮರಾಯವರೇ, ಈಗ ನೀವು ಹೇಳಿ, ಒಂದು ಸಂಸ್ಥೆ ಹಿರಿಯರು ಕಟ್ಟಿದ್ದಾರೆ, ದೊಡ್ಡ ಕನಸು ಇದೆ, ಗುರಿ ಇದ್ದಾಗ ಅವರು ಅದಕ್ಕೆಲ್ಲ ಅಡಿಪಾಯವನ್ನು ಹಾಕಿರ್ತಾರೆ. ಈಗ ಕನ್ನಡ ಸಾಹಿತ್ಯ ಸಂಘದಲ್ಲಿ ಏನಿದೆ, ಅದಕ್ಕೆ ವಾಚನಾಲಯ ಅಥವಾ ಕಟ್ಟಡ, ಅಂಗಳ ಏನೇನಿದೆ ಅಂತ
ನೋಡ್ರಿ, ಸಂಘದ ಬಗ್ಗೆ ಹೇಳ್ಬೇಕಂದ್ರೆ ಸುಮಾರು ಒಂದು ನಾವು ಅಲ್ಲಿ ಸಂಘದಲ್ಲಿ ಒಂದು ಪದಾಧಿಕಾರಿ ಆದಾಗ ಈ ಸಂಘ ಸ್ವಲ್ಪ ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಸ್ವಲ್ಪ ಕುಂಠಿತ ಆಗಿತ್ತು.
ಹ್ಮ್ ಹಾಂ
ಸಂಘ ಎಂಬತ್ತೊಂದು ವರ್ಷ ನಡೆದು ಬಂದಾರೆ ಒಳ್ಳೆಯದೇ ಅದು, ಆದ್ರೆ ಸ್ವಲ್ಪ ಅಲ್ಲಿದೇನೋ ಒಂದು ಕುಂಠಿತ ಬಂತು.
ಹ್ಮ್ ಚಟುವಟಿಕೆಯಲ್ಲಿ
ಪ್ರಕಾಶ್ ಸಜ್ಜನವರು ಅದಕ್ಕೊಂದು ಸ್ವಲ್ಪ ಜೀವ ತುಂಬಿದರು.
ಹ್ಮ್
ನಂತರ ಸುರೇಶ್ ಸಜ್ಜನವರು ಅದನ್ನು ತಮ್ಮ ಇದರಲ್ಲಿ ತಗೊಂಡು ತಾವು ಅಧ್ಯಕ್ಷರಾಗಿ ಸುಮಾರು ಜನ ಉಪಾಧ್ಯಕ್ಷರಾದ ಮಾಡ್ಕೊಂಡು ಮಾಡಿದ್ರು, ಒಳ್ಳೆ ಒಂದು ಇದರಲ್ಲಿ ಮಾಡಿದರು.
ಹ್ಮ್
ಸುರೇಶ್ ಸಜ್ಜನ್ ಅವರ ಇದರಲ್ಲೇ ಕಟ್ಟಡ ಮಾಡಿದರು. ಅಲ್ಲಿ ಒಬ್ಬರು ನಮ್ಮ ರಂಗಂಪೇಟೆಯಲ್ಲಿ ಒಬ್ಬರು ದಾನಿಗಳಿದ್ದಾರೆ, ಕಟ್ಟಡ ಬೋಡ ಮನೆತನ ಕಟ್ಟಿದ್ರು.
ಹ್ಮ್
ಜಾಗ ನಿವೇಶನ ಕೊಟ್ಟವರು ಇನ್ನೊಬ್ಬರು ಅಲ್ಲಿ ಶ್ರೀನಿವಾಸಾಚಾರ್ಯ ಅಂತ ಅವ್ರು ಕೊಟ್ಟರು.
ಶ್ರೀನಿವಾಸ ಆಚಾರ್ಯ.
ಅದು ಸುರೇಶ್ ಸಜ್ಜನ್ ಅವರ ಅಧ್ಯಕ್ಷತೆಯಲ್ಲಿ ಆಗಿಬಿಟ್ರು.
ಹ್ಮ್
ಎರಡನೇ ಒಂದು ಅಂತಸ್ತು ಬಂತು, ಅದನ್ನು ಒಂದು ಗೌರ್ಮೆಂಟ್ ಇದರಲ್ಲಿದ್ದ ಅದು ಬಿಲ್ಡಿಂಗ್ ಮಾಡಿಸಿದ್ರು.
ಹ್ಮ್
ಇನ್ನೊಂದು ಒಂದು ಬಿಲ್ಡಿಂಗ್ ಬಂತು, ಅದು ಒಂದು ಒಂದು ಕಟ್ಟಡನ ಮಾಡಿದರು ಸಜ್ಜನವರು. ಅದನ್ನು ಅದನ್ನು ಒಂದು ಒಂಬತ್ತು ವರ್ಷ ಅವರು ಒಳ್ಳೆ ಒಂದು ವಿಜೃಂಭಣೆಯಿಂದ ನಡೆಸಿದರು. ನಂತರ ಸೂಗುರೇಶ್ ವಾರದವರು ಬಂದ್ರೆ ಅದು ಎರಡು ಮತ್ತೆ ಹೆಚ್ಚು ಒತ್ತು ಕೊಟ್ಟರು ಅವರು.
ಹ್ಮ್ ಹ್ಮ್
ಮೊನ್ನೆ ನಾವು ನಾಡಹಬ್ಬ ಅಂತ ಒಂದು ಆಚರಣೆ ಮಾಡಿದ್ವಿ, ಈ ನವರಾತ್ರಿ ಅಂತ ಒಂದು ಐದು ದಿನದಲ್ಲಿ ಕಾರ್ಯಕ್ರಮ.
ಸಂದರ್ಭದಲ್ಲಿ
ಅದು ವಿಶೇಷ ಅಂದರೆ ಸುರಪುರ ತಾಲೂಕಿನ ಎಲ್ಲ ಸಾಹಿತಿಗಳನ್ನು ನಮ್ಮ ಅಧ್ಯಕ್ಷರು ಎಲ್ಲರನ್ನು ಗುರುತಿಸಿಕೊಂಡು ಸುಮಾರು ಮೂವತ್ತೈದು ನಲವತ್ತು ಸಾಹಿತಿಗಳನ್ನು ಕರೆಸಿ ಅವ್ರಿಗೆ ಸನ್ಮಾನ ಮಾಡಿ ಅದೊಂದು ವಿಶೇಷ ನಮ್ಮ ಹೌದು ನಡೆದು ಇದೊಂದು ವಿಶೇಷ ಅಲ್ಲಿ.
ಕನ್ನಡ ಸಾಹಿತ್ಯ ಸಂಘದ ಆಶ್ರಯದಲ್ಲಿ ನಡೆದದ್ದು. ಅಂದರೆ ಇತರ ಸಾಹಿ ಭಾಗದಲ್ಲಿರುವಂಥ ಇತರ ಸಂಘ ಸಂಸ್ಥೆಗಳ ಸಾಹಿತಿಗಳನ್ನು ಕೂಡ ಇಲ್ಲಿಗೆ ಬರಮಾಡಿಕೊಂಡು ಒಂದು ಸಮನ್ವಯದ ಕಾರ್ಯಕ್ರಮ ಇದು.
ಹೌದು, ಸುಮಾರು ಜನರಿಗೆ ಭಾಳ
ಅಂದರೆ ಅಭಿವೃದ್ಧಿ ಕಾರ್ಯಕ್ರಮಗಳು ಅಲ್ಲಿ ನಡೆದಿದೆ ಅಂತ.
ನಡೆದಿದ್ದು ನಡೆದು
ಏನೇನು ವಾಚನಾಲಯ, ಕಂಪ್ಯೂಟ್ರು ಅಂಥದ್ದೇನೋ ಇದೆನಾ?
ಇದೆ. ವಾಚನಾಲಯ ಇದೆ, ಮೂರು ಸಾವಿರ ಬುಕ್ಗಳು ಬುಕ್ಕಿವೆ, ಅದರದೇ ಆದಂಥ ಬುಕ್ಕುಗಳಿವೆ.
ಮೂರು ಸಾವಿರ ಮೇಲ್ಪಟ್ಟಿವೆ ಸರ್.
ಸುಮಾರು ಜನ ನಮ್ಮ ಸಂಘದಲ್ಲಿಂದ ಒಂದಿಷ್ಟು ಜನ ಬುಕ್ಕು ಪ್ರಿಂಟ್ ಆದವೂ ಇದೆ ಅಲ್ಲಿ. ಅಲ್ಲಿ ಇದಕ್ಕೆಲ್ಲ ಸ್ವಲ್ಪ ಕಾರಣ ಅಂದ್ರೆ ನಾಗಪ್ಪ ತ್ರಿವೇದಿ ಇರ್ಬೋದು, ಶಾಂತಪ್ಪ ಬೂದೇಳು ಇರ್ಬೋದು, ಜನಾರ್ದನ್ ಮಾಸ್ಟರ್ ಇರ್ಬೋದು, ಭೀಮಣ್ಣ ರತ್ತಾಳ ಅಂತ ಇರ್ಬೋದು. ಸುಮಾರು ಜನ ಅಲ್ಲಿ ಇವತ್ತಿಗೆ ಈಗ ಶಾಂತಪ್ಪ ಸರ್ ಅಂತ ಗೌರವಾಧ್ಯಕ್ಷ ಕೆಲಸ ಮಾಡ್ತಾ ಇರ್ತಾರೆ.
ವಿಶ್ವನಾಥ್ ಸುಗುಮಾಲ್, ಬಸವರಾಜ್ ಉಮಾಲ್.
ಈಗ ಸರ್, ಈ ರೀತಿಯಾಗಿ ಹಿರಿಯರು ಕಟ್ಟಿದ ಸಂಸ್ಥೆ, ಬಹಳಷ್ಟು ಸ್ವತ್ತನ್ನು ಕೂಡ ಹೊಂದಿರುವಂಥ ಸಂಸ್ಥೆ. ಇದಕ್ಕೆ ಬುದ್ಧಿವಂತ ಶೆಟ್ಟರ ಕೊಡುಗೆಯನ್ನು ಎಲ್ಲರೂ ಸ್ಮರಿಸ್ತಾರೆ. ಕೇವಲ ಸುರಪುರದವರು ಮಾತ್ರ ಅಲ್ಲ, ಈ ಭಾಗದ ಜನರು ಬುದ್ಧಿವಂತ ಶೆಟ್ಟರ ಸಂಘ ಅಂತಲೇ ಹೇಳ್ತಾರೆ. ಇದೀಗ ರಾಜ್ಯೋತ್ಸವ ಪ್ರಶಸ್ತಿ ಬಂದ ಈ ಸಂದರ್ಭದಲ್ಲಿ ಜೊತೆ ಜೊತೆಯಾಗಿ ಡಬ್ಬಲ್ ಒಂದು ಸಂತೋಷ ಏನು ಅಂತ ಹೇಳಿದ್ರೆ, ಬುದ್ಧಿವಂತ ಶೆಟ್ಟರ ಹೆಸರಿನಲ್ಲಿ ಟ್ರಸ್ಟ್ ರಚನೆ ಆಗ್ತದೆ ಅನ್ನುವ ಒಂದು ಕಲ್ಪನೆ, ಅದಕ್ಕೂ ಕೂಡ ಅದು ಸಾಕಾರಗೊಂಡಿದೆ. ಏನೇನಾಗಿದೆ ವಾರದವರೇ?
ಅದೇ ಬುದ್ಧಿವಂತ ಶೆಟ್ಟರ ಹೆಸರಿನಲ್ಲಿ ಇವಾಗ ಡಿ ಸಿ ಅವರಿಂದ ನಮಗೆ ಒಂದು ಮಾನ್ಯತೆ ಸಿಕ್ಕಿದೆ ಟ್ರಸ್ಟ್ ಇದು.
ಹ್ಮ್
ಅದಕ್ಕೆ ಅವರು ಕೂಡ ಒಂದು ಅನುಮೋದನೆ ನೀಡಿದ್ದಾರೆ.
ಏನೇನು ಮಾಡ್ತೀರಿ, ಯಾವ ರೀತಿಯಲ್ಲಿ ಅದು ಇರ್ತದೆ, ಅದಕ್ಕೆ ಫಂಡ್ ಹೇಗಿರ್ತದೆ,
ಅದು ಸಂಘದ ನಿಯಮಾವಳಿಯಲ್ಲಿ ಅವರ ಹೆಸರಿನಲ್ಲೇ ವಿದ್ಯಾರ್ಥಿಗಳಿಗೆ ಆಗಲಿ ಮತ್ತು ಅವರ ಹೆಸರಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಆ ಒಂದು ಬರ್ತಕ್ಕಂಥ ಅನುದಾನವನ್ನು ನಾವು ಬುದ್ಧಿವಂತ ಶೆಟ್ಟರ ಹೆಸರಿನಲ್ಲೇ ಮಾಡ್ತಕ್ಕಂಥದ್ದು.
ಹ್ಮ್ ಏನು ಕಾರ್ಯಕ್ರಮ ಮಾಡಬೇಕಂತ ಏನಾದರೂ ಯೋಚನೆ ಇದೆಯಾ?
ಕಾರ್ಯಕ್ರಮ ಅಂತಂತಂದರೆ ಈಗ ನಮ್ಮ ಸಾಹಿತ್ಯಿಕ ಚಟುವಟಿಕೆಯಲ್ಲಿ ಅವರಿಗೆ ಒಂದು ಪ್ರೋತ್ಸಾಹ ಮಾಡೋದು, ಮತ್ತು ನಮ್ಮ ಭಾಗದ ಒಂದು ಶಾಲೆಯ ಹುಡುಗರಿಗೆ ಅವರಿಗೆ ಒಂದು ಪ್ರೋತ್ಸಾಹ ಧನವನ್ನು ಕೊಟ್ಟು ಅವರಿಗೆ ಒಂದು ಹೆಚ್ಚಿನ ಒಂದು ಅನುಕೂಲ ಮಾಡೋದು, ಮತ್ತು ಅವರ ಒಂದು ಹೆಸರು ಇನ್ನೂ ಹೆಚ್ಚಿಗೆ ಮಾಡುವಂಥ ಕೆಲಸದಲ್ಲಿ ಏನೇನು ನಮಗೆ ಇದಾಗ್ತದೋ ಅದನ್ನು ನೋಡ್ಕೊಂಡು ನಾವು ಅವರು ಒಂದು ಹೆಸರು ತರುವಂಥ ಕೆಲಸ ಮಾಡುತ್ತೇವೆ.
ಸಾಹಿತ್ಯಿಕ ಚಟುವಟಿಕೆ ಅಂದ್ರೆ ಬುದ್ಧಿವಂತ ಶೆಟ್ಟರ ಸೇವೆಯನ್ನು ಬುದ್ಧಿವಂತ ಶೆಟ್ಟರ ಸೇವೆಯನ್ನು ಸ್ಮರಿಸುವುದು ಮತ್ತು ಮುಂದಿನ ಜನಾಂಗಕ್ಕೆ ಅದನ್ನು ಹಸ್ತಾಂತರಿಸುವ ಕೆಲಸವನ್ನು ಮಾಡುವಂಥದ್ದು.
ಹ್ಞೂ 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 ಮಾಡುವುದು.
ಅದಕ್ಕೆ ಟ್ರಸ್ಟ್ ಅಂದಾಗ ಈ ಕನ್ನಡ ಸಾಹಿತ್ಯ ಸಂಘಕ್ಕೆ ಒಂದು ಸಂಘದ ಪದಾಧಿಕಾರಿಗಳಿರ್ತಾರೆ, ಟ್ರಸ್ಟ್ಗೆ ಬೇರೆನೇ ಸ ಪದಾಧಿಕಾರಿಗಳನ್ನು ನಿಯೋಜಿಸಲಾಗಿದೆ. ಹೇಗೆ ಜೈನಪುರ ಅವರೇ?
ಹೌದು ಸರ್, ಬೇರೆಯವರನ್ನು ಕೂಡ ಸೇರಿಸಿಕೊಂಡು ಕನ್ನಡದ ಕೆಲಸ ಮಾಡ್ತಕ್ಕಂಥವ್ರನ್ನು ಮತ್ತು ಸಂಘದ ಪದಾಧಿಕಾರಿಗಳನ್ನು, ಪರಿಷತ್ತಿನವರನ್ನು ಸೇರಿಸಿಕೊಂಡು ಇವತ್ತು ಬುದ್ಧಿವಂತ ಶೆಟ್ಟರ್ ಟ್ರಸ್ಟ್ ಹೆಸರಿನಲ್ಲಿ ಕಾರ್ಯ ನಡೀತಾ ಇದೆ ಸರ್.
ಸರ್, ಕೊನೆಯದ ಪ್ರಶ್ನೆ, ನಮ್ಮ ಸಂಘಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ, ಇಷ್ಟೆಲ್ಲ ಟ್ರಸ್ಟ್ ರಚನೆ ಆಗ್ತಾ ಇದೆ, ಹೆಮ್ಮೆಯ ಸಂಗತಿ. ರಂಗಂಪೇಟೆಗೆ ಇದು ಕನ್ನಡ ಸಾಹಿತ್ಯ ಸಂಘ ಒಂದು ಶಿಖರಪ್ರಾಯವಾಗಿರ್ತಕ್ಕಂಥ ಸಂಘ. ಮುಂದಿನ ದಿನಗಳಲ್ಲಿ ನಿಮ್ಮ ಕನಸು ಏನಿದೆ ಅಧ್ಯಕ್ಷರಾಗಿ ವಾರದವರೇ, ನೀವು ಹೇಳಿ.
ಮುಂದಿನ ದಿನಮಾನಗಳಲ್ಲಿ ನಮ್ಮ ಒಂದು ಸಂಘದ ಅಮೃತ ಮಹೋತ್ಸವ ಒಂದು ಕಾರ್ಯಕ್ರಮ ಉಳಿದಿರುತ್ತದೆ.
ಹ್ಮ್
ಆ ಒಂದು ಕಾರ್ಯಕ್ರಮವನ್ನು ರಾಜ್ಯದ ಮಟ್ಟದಲ್ಲಿ ಆಗ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸುರಪುರ ರಂಗಂಪೇಟೆಯಲ್ಲಿ ನಾವು ಕನ್ನಡ ಸಾಹಿತ್ಯ ರಂಗಂಪೇಟೆ ತಿಮ್ಮಾಪುರದಲ್ಲಿ ಮಾಡಿ ತೋರಿಸ್ಬೇಕಂತ ನಮ್ಮದೊಂದು ದಟ್ಟವಾದ ಗುರಿ ಇರುತ್ತೆ.
ಒಂದು ಅಮೃತ ಮಹೋತ್ಸವ ಎಪ್ಪತ್ತೈದನೇ ವರ್ಷಕ್ಕೆ ಆಚರಿಸುವಂಥದ್ದು ಮಾಡಲಿಕ್ಕೆ ಆಗಲಿಲ್ಲ, ಎಂಬತ್ತೊಂದರ ಕಳೆದಾದರೂ ಮಾಡೋಣ, ಅದಕ್ಕೊಂದು ದಾಖಲೆಯನ್ನು ಮಾಡೋಣ, ಅದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗಿ ಮಿಂಚಬೇಕು ಅಂತ ನಿಮ್ಮ ಒಂದು ಕನಸು ತುಂಬ ಒಳ್ಳೆಯದು.
ಹ್ಞೂ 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 ಕನಸು ಸರ್. ಓಕೆ.
ಯಾಕಂದರೆ ದೊಡ್ಡ ಕನ್ನಡದ ಸಾಧನೆಯನ್ನು ಮಾಡಿರ್ತಕ್ಕಂಥ ಈ ಸಂಘ ಅನೇಕ ಹಿರಿಯರ ಕನಸಿನ ಕೂಸು ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ರಾಜ್ಯೋತ್ಸವ ಪ್ರಶಸ್ತಿ ಸಲ್ಲುವುದರ ಮೂಲಕ ಇದಕ್ಕೆ ಮತ್ತಷ್ಟು ಗೌರವ ಮೆರುಗು ಬಂದಿದೆ. ಆದ ಕಾರಣ ಮುಂದಿನ ದಿನಗಳಲ್ಲಿ ಕೂಡ ಕನ್ನಡದ ಕೆಲಸವನ್ನ ನಿತ್ಯ ನಿರಂತರವಾಗಿ ಮಾಡಿ ಒಂದು ಇಲ್ಲಿ ದಾಖಲೆಯ ಕೆಲಸವನ್ನ ಮಾಡಬೇಕು ಅಂತ ಉತ್ಸುಕರಾಗಿ ತಾವೆಲ್ಲ ಸಮಿತಿಯವರು ಇದ್ದೀರಿ. ಬಹಳ ಒಳ್ಳೆಯದು. ಕನ್ನಡ ಸಾಹಿತ್ಯ ಸಂಘದ ಚಟುವಟಿಕೆ ನಿತ್ಯ ನಿರಂತರವಾಗಿ ನಿತ್ಯೋತ್ಸವವು ಸ್ವರೂಪದಿಂದ ಕನ್ನಡಕ್ಕಾಗಿ ಆಗಲಿ. ಆ ಮೂಲಕ ಕನ್ನಡವನ್ನು ಕಟ್ಟುವ ಕಾಯಕದಲ್ಲಿ ಎಲ್ಲರೂ ಕೈ ಜೋಡಿಸಲಿ. ಎಲ್ಲರನ್ನು ಒಟ್ಟು ಸೇರಿಸಿಕೊಂಡು ಕನ್ನಡದ ಕಟ್ಟುವ ಕೆಲಸಕ್ಕೆ ಬದ್ಧರಾಗೋಣ. ಇಂಥ ಒಂದು ಕನ್ನಡ ಸಾಹಿತ್ಯ ಸಂಘದ ಬಗ್ಗೆ ಮಾತನಾಡುವಾಗ ನಮಗೆ ಹಿರಿಯರು ಎಲ್ಲರೂ ನೆನಪಾಗ್ತಾರೆ. ಅವರಿಗೆ ಒಂದು ಗೌರವಾಂಜಲಿಯನ್ನು ಸಲ್ಲಿಸುವಂಥ ಕಾರ್ಯಕ್ರಮ ಕೂಡ ಇದು ಹೌದು. ಈ ಮಾತಿನ ಮಂಟಪ ಹಿರಿಯರ ಸ್ಮರಣೆಯನ್ನು ಮಾಡುತ್ತಾ ಕನ್ನಡದ ಕಾಯಕವನ್ನು, ಕನ್ನಡದ ಭುವನೇಶ್ವರಿಯನ್ನು ವಿಜೃಂಭಿಸುವ ಬಾರಿಸು ಕನ್ನಡ ಡಿಂಡಿಮವ ಅನ್ನುವ ಕಾಯಕದಲ್ಲಿ ನಾವೆಲ್ಲ ಇದ್ದೇವೆ ಅನ್ನುವ ಒಂದು ಸಂದೇಶ ಮೊಳಗುತ್ತದೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದು ಸಂಘದ ಚಟುವಟಿಕೆಯನ್ನು ನೆನಪು ಮಾಡಿ ನಮ್ಮ ಕೇಳುಗರೊಂದಿಗೆ ಹಂಚಿಕೊಂಡದ್ದಕ್ಕಾಗಿ, ಈ ಮಾತೆ ಕಥೆಯಲ್ಲಿ ಭಾಗಿಯಾದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಧನ್ಯವಾದ ಸರ್.
ಧನ್ಯವಾದ.
ಇದುವರೆಗೆ ಮಾತೆ ಕಥೆ ಜೀವನ ಸಂಪುಟದ ಯಾನ ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ಇಂದಿನ ಅತಿಥಿಗಳು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸುರಪುರದ ರಂಗಂಪೇಟೆಯ.